Hello friends, Amith ಅಡ್ಡಗೆ ಸ್ವಾಗತ. ಫ್ರೆಂಡ್ಸ್, ಯಾರಪ್ಪ ಇದಾರಂದ್ರೆ ನಮ್ಮ ಜೊತೆ ಇವತ್ತು one of the famous love ಅಂತ ಹೇಳ್ಬೋದು ಇವ್ರದ್ದು, ದಿಲೀಪ್ ಮತ್ತೆ ಸಂಜನಾ ಅವ್ರದ್ದು ರೀಲ್ ರಿಯಲ್ ಲೈಫ್ ನ ಕೇಳ್ಕೊಂಬರೋಣ. ಓಕೆ, ಹಾಯ್ ಬ್ರೋ, ಹೇಗಿದ್ದೀರಾ?
ಆಯ್ತು, ಚೆನ್ನಾಗಿದೆ. ನೀವು?
ಸೂಪರಾ?
ಸೂಪರ್.
ಓಕೆ, ಈ ಲವ್ ಎಲ್ಲ ಓಕೆ, ಮಿಡ್ಲಲ್ಲಿ ನೀವು ಸ್ವಾಮಿ ಬಂದಿದ್ದು ಹೇಗೆ ಅಂತ?
ಹಾ, ಅದೇ ಸೆಂಟ್ರಲ್ಲಿ ಇವನು ನಮ್ಮ ಇಬ್ರಿಗೂ ತುಂಬಾ ಹಿಂಸೆ ಕೊಡ್ತಿದ್ದ, ನಮ್ಮ ಹುಡುಗಿಗೆ ಆಗ್ಲಿ ನನ್ಗೆ ಆಗ್ಲಿ. ಅದಕ್ಕೋಸ್ಕರ ಆ ತರ ಮಾಡ್ಬೇಕಾಯ್ತು, ಮಾಡಿದೆ.
ಓಕೆ, ಅದೇ ನೀವು ಏನಪ್ಪ ಅಂತಂದ್ರೆ ಇನ್ನೊಂದು ಏನೇ ಒಂದು ಆ, ಸಂಜನಾ ಜೊತೆಗೆ ಫೋಟೋಗಳಿದೆ, ಏನೇನೆಲ್ಲ ಇದೆ ಎಲ್ಲಾನು ಪಬ್ಲಿಕ್ ಮಾಡ್ಬಿಟ್ಟಿದ್ರೆ ಇವಾಗ.
ಹೌದು,
ಓಕೆನಾ? ಪಬ್ಲಿಕ್ ಮಾಡ್ಲಾರ ಪ್ರೈವೇಟ್ ಮಾಡಿ ಇಟ್ಕೋಬಹುದಿತ್ತಲ್ಲ.
ಪ್ರೈವೇಟು ಇಟ್ಕೊಂಡಿದ್ದೀನಿ, ಪಬ್ಲಿಕ್ ಮಾಡುವಂತ ಹುಡುಗಿನೇ ಹೇಳಿದ್ದ ಸಜ್ಜನಾನೇ, ಅದಕ್ಕೋಸ್ಕರ ಮಾಡಿರೋದಷ್ಟೇ.
ಓಕೆ,
ಒಂದ್ ಹುಡುಗಿ ಪರ್ಮಿಷನ್ ಇಲ್ದಂಗೆ ಒಂದ್ ಫೋಟೋ ಪಬ್ಲಿಕ್ ಮಾಡಕ್ ಆಗಲ್ಲ.
ಹಾಗಾಗಿ
ಪ್ರತಿ ಪ್ರತಿಯೊಂದು ರೆಕಾರ್ಡಿಂಗ್ ಸಹಿತ ಹಾಕಿದ್ದೀನಲ್ಲ, ಅವ್ಳು ಮಾತಾಡಿರೋದೆಲ್ಲ
ಹೌದು. ಇನ್ನೊಂದು ಏನಪ್ಪ ಅಂತಂದ್ರೆ ನಿಮ್ಮ ಹುಡುಗಿ ಜೊತೆಗೆ ಎಲ್ಲೆಲ್ಲಿ ಸುತ್ತಾಡಿದ್ದೀರಾ?
ಎಲ್ಲ ಎಲ್ಲ ಕಡೆ ತಿರ್ಗಾಡಿದ್ವಿ. ಜಾಸ್ತಿ ಬೆಂಗ್ಳ ಬೆಂಗಳೂರಲ್ಲೇ.
ಬೆಂಗಳೂರು ಅಂದ್ರೆ ಓಕೆ, ನೀವು ಏನ್ ಓದಿದ್ದೀರಾ ಅಂತ?
ನಾನು ಬಿ ಕಾಮ್.
ಬಿಕಾಮ್. ಹುಡುಗಿ ಏನ್ ಓದ್ತಿದಾರೆ ಇವಾಗ?
ಹುಡುಗಿ ಫಸ್ಟ್ ಪಿ ಯು ಕಂಡ ಡಿಸ್ಕಂಟಿನ್ಯೂ.
ಡಿಸ್ಕಂಟಿನ್ಯೂ ಮಾಡಿದ್ರು.
ನಮ್ ಲವ್ ನೋಡಿ ಗೊತ್ತಾಗಿ ಅವ್ರ ಮನೆ ಫ್ಯಾಮಿಲಿ ಎಲ್ಲ ಸ್ಟಾಪ್ ಮಾಡಿದ್ರು ಸ್ಕೂಲ್ ಕಾಲೇಜೆಲ್ಲ.
ಡಿಸ್ಕನ್ ಓಕೆ, ಇವಾಗ ಅವ್ರದ್ದು ಎಜುಕೇಶನ್ ಡಿಸ್ಕನೆಕ್ಟ್ ಆಗಿದ್ದು ನಿಮ್ಮಿಂದನೇ ಅಂತಾನೆ ಹೇಳ್ತಿದ್ರು ಹಾಗಾದ್ರೆ?
ನನ್ನಿಂದ ಏನಿಲ್ಲ, ಅವ್ರ ಮನೆ ಫ್ಯಾಮಿಲಿಯಿಂದ ಆಗಿದೆ.
ಓಕೆ
ನಾನು ಓದ್ಲಿ ಅಂತಾನೆ ಹೇಳ್ತಿದ್ದೆ, ಅವ್ರ ಮನೆ ಫ್ಯಾಮಿಲಿ ಓದ್ಸಿ ಅಂತಾನೆ ಹೇಳ್ತಿದ್ರು.
ಓಕೆ, ಅಂದ್ರೆ ಈಗ ದಿಲೀಪ್ಗೆ ಒಂದು ನೇಮ್ ಬಂದಿದೆ ಅಂತಂದ್ರೆ ಅದು ಸಂಜನಾ ಇಂದ.
ಹೌದು, ಎಸ್.
ಇಲ್ಲಾಂದ್ರೆ ಆ ದಿಲೀಪ್ ಅನ್ನೋದು ನೇಮು ಪರಿಚಯ ಆಗ್ತಿರ್ಲಿಲ್ಲ ಅಂತ ಏನಂತಾರೆ ಜನಗಳಿಗೆ?
ಜನಗಳಿಂದ ನಾನು ನನ್ನ ಲವ್ ಸ್ಟೋರಿ ತೋರಿಸ್ದೆ, ಜನಗಳು ಸಪೋರ್ಟ್ ಮಾಡಿದ್ರು ನನಗೆ. ಇಂಟೈರ್ ಕರ್ನಾಟಕ ನಾನು ಎಲ್ಲಾರು ಹೋದ್ರೆ ದಿಲೀಪ್ ಅಣ್ಣ ಅಂತ ಮಾತಾಡ್ಸ್ತಾರಲ್ಲ, ತುಂಬಾ ಸಂತೋಷ ಆಗುತ್ತೆ.
ಓಕೆ
ಬೆಂಗಳೂರಲ್ಲಿ ತುಂಬಾ ಈಗ ಬಂದ ಒಂದ್ ವೀಕ್ ಆಯ್ತು, ತುಂಬಾ ಕಡೆ ಮಾತಾಡ್ಸ್ತಾ ಇದಾರೆ, ಸೆಲ್ಫಿಗಳು ತಗೊಳ್ತಾ ಇದಾರೆ, ತುಂಬಾ ಮಾತಾಡ್ಸ್ತಾರೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಓಕೆ, ಈಗ ಅದು ಸಂಜನಾ ಅವರು ಎಲ್ಲಿ ಸಿಕ್ಕಿದೆ ಅಂತ ಹೇಳಿದ್ದು?
ಅಬ್ಬನ ಕುಪ್ಪೆ ಹುಡುಗಿ ಅತ್ತೆ ಊರಲ್ಲಿ
ಅತ್ತೆ ಊರಲ್ಲಿ. ಓಕೆ, ಸಾಕಮ್ಮ.
ಸಾಕಮ್ಮ.
ಈಗ ಸ್ವಲ್ಪ ಜನ ಏನಪ್ಪ ಮಾಡ್ತಾರ ಅಂತಂದ್ರೆ ಲವ್ ಇರುತ್ತೆ, ಮನೇಲಿ ಹೇಳ್ಕೊಳಲ್ಲ, ಇವರೇ ಅದನ್ನ ಒಂದು ಸೀಕ್ರೆಟ್ ಆಗಿ ಇಟ್ಕೊಳ್ತಾರ ಅಂತ ಹೇಳ್ಬೋದು.
ಹೌದು, ಹೌದು,
ನೀವ್ ಆತರ ಯಾಕೆ ಇಟ್ಕೊಳಕ್ ಆಗ್ಲಿಲ್ಲ?
ಸೀಕ್ರೆಟ್ ಆಗಿ ಇಟ್ಕೊಂಡಿದ್ದೆ ಸರ್. ಅವನು ಒಳ್ಳೊಳ್ಗಡೆನೆ ಮದ್ವೆ ಮಾಡಕ್ ನಿಂತಿದ್ದ ಬೇರೆಯವ್ರಿಗೆಲ್ಲ. ನಮ್ಮ ಹುಡುಗಿ ಹಿಂಗೆಲ್ಲ ಪಬ್ಲಿಕ್ ಮಾಡೋದಿಲ್ಲ ಅಂತಾನೆ ಹೇಳಿದ್ದು, ಅದಕ್ಕೋಸ್ಕರ ನಾನು ಮಾಡಿದೆ.
ಅದೇ ಎಷ್ಟು ವರ್ಷ ಆದ್ಮೇಲೆ ಅವ್ರ ಮನೇಲಿ ಗೊತ್ತಾಯ್ತು ಅಂತ?
ಒಂದ್ ಒಂದ್ ವರ್ಷ ಆದ್ಮೇಲೆ ಗೊತ್ತಾಯ್ತು.
ಒಂದ್ ವರ್ಷ ಆದ್ಮೇಲೆ. ಬಟ್ ಏನಂದ್ರೆ ಈಗ ನಿಮ್ಮಿಂದ ಹುಡುಗಿ ಒಂದು ಎಜುಕೇಶನ್ ಕೂಡ ಡಿಸ್ಕನೆಕ್ಟ್ ಆಯ್ತು ಅಂತಿದ್ರ.
ನನ್ನಿಂದ ಆಗಿಲ್ಲ ಸರ್, ಅವ್ರ ಮನೆ ಫ್ಯಾಮಿಲಿಯಿಂದ ಆಗೈತೆ. ನಾನು ಓದಿಸ್ತೀನಿ ಈಗ ಬಂದ್ರು ನೋಡೋಣ.
ಓ, ನೀವು ಮತ್ತೆ ನೆಕ್ಸ್ಟ್ ಓದ್ಸಕ್ ರೆಡಿ ಇದ್ದೀರಾ?
ಹಾ, ಓದ್ಸಕ್ ರೆಡಿ ಇದ್ದೀನಿ. ಅವಳು ಏನ್ ಓದ್ತಾಳೆ ನಾನು ಓದ್ಸಕ್ ರೆಡಿ ಇದ್ದೀನಿ.
ಓಕೆ, ಅವರು ಅವ್ರು ಚೆನ್ನಾಗಿರ್ಬೇಕು ಅಂತ ನೀವು ನೋಡ್ತೀರಾ.
ಹೌದು, ಚೆನ್ನಾಗಿರೋದ್ಕೆ ಅಲ್ವಾ ಆ ತರ ನೋಡ್ಕೊಂಡಿರೋ. ಅವ್ರ ಮನೇನೂ ಆ ತರ ನೋಡ್ಕೊಳಕ್ ಆಗಿಲ್ಲ, ಆ ತರ ನೋಡ್ಕೊಂಡಿದ್ದೀನಿ ನಾನು.
ಓಕೆ, ಇನ್ನೊಂದೇನಪ್ಪ ಅಂತಂದ್ರೆ ಸಂಜನಾ ಮತ್ತೆ ದಿಲೀಪ್ ಮತ್ತೆ ಸಂಜನಾ ಅಂತಂದ್ರೆ ಕಮೆಂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ, ಹೆವಿ ಸಪೋರ್ಟ್ ಎಲ್ಲ ಮಾಡ್ತಿರ್ತಾರೆ ನಿಮ್ಗೆ.
ಹೌದು
ಅತ್ತಿಗೆನೆ ಬಿಡ್ಬೇಡಿ ಬ್ರೋ, ಮದ್ವೆ ಆಗಿ ಅಂತ.
ಹೌದೌದು ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ತುಂಬಾ ಕಡೆ ಹುಬ್ಳಿ ಧಾರವಾಡ ಎಲ್ಲ ತುಂಬಾ ಜನ ವಿಡಿಯೋಗಳೆಲ್ಲ ಅಣ್ಣ ನನ್ನ ವಿಡಿಯೋಗಳು ಹಾಕಿ ಆ ಸ್ಟೇಟಸ್ಗೆ ಅಂತ ಕೇಳ್ತಾರೆ.
ಹಾ,
ಆಮೇಲೆ ಎಷ್ಟೋ ಜನ ಫೋಟೋಗಳು ಕಳ್ಸ್ಕೊಡ್ತಾರೆ, ನಿಮ್ ಪ್ರೊಫೈಲ್ ಅಲ್ಲಿ ಫೋಟೋ ಹಾಕಿ ಅಂತ.
ಓಕೆ
ಆದ್ರೂ ಹಾಕ್ತಾ ಇದ್ದೀನಿ ಎಷ್ಟು ಬೇಕಷ್ಟು.
ಓಕೆ. ಅಂದ್ರೆ ಈಗ ನೀವ್ ಹೇಳಿದ್ರಿ ಫೋಟೋಗಳೆಲ್ಲ ಪಬ್ಲಿಕ್ ಮಾಡ್ಬಿಟ್ಟಿದ್ದೀರಾ.
ಹೌದು
ಓಕೆ, ಏನೇ ಆದ್ರೂ ಕೂಡ ಸಂಜನನ್ನೇ ಮದ್ವೆ ಆಗೋದ ಅಥವಾ ಹೇಗೆ?
ಹೌದು ಸರ್, ಬಂದ್ರೆ ಖಂಡಿತ ಹಾಕ್ತೀನಿ,
ಬಂದ್ರೆ
ಬಂದ್ರೆ ಖಂಡಿತ ಹಾಕ್ತೀನಿ.
ಬಂದಿಲ್ಲ ಅಂತಂದ್ರೆ ಒಂದು
ಬಂದಿಲ್ಲ ಅಂದ್ರೆ ಇನ್ನೊಂದು ಹುಡುಗಿ ಚಾನ್ಸ್ ಕೊಡ್ತೇನೆ.
ಇನ್ನೊಂದು ಚಾನ್ಸ್ ಕೊಡ್ತೀರಾ ಪಾಪ.
ಹೌದು, ಒಂದ್ ಬಡವ್ರ ಹುಡುಗಿಗೆ ಒಂದ್ ಚಾನ್ಸ್ ಕೊಡ್ತೇನೆ.
ಓಕೆ, ಈಗ ಆಲ್ರೆಡಿ ನೀವು ಆ ಹುಡುಗಿದ ಫೋಟೋಸ್ ಎಲ್ಲ ಪಬ್ಲಿಕ್ ಮಾಡ್ಬಿಟ್ಟಿದ್ರೆ,
ಪಬ್ಲಿಕ್ ಮಾಡು ಅಂತಂದ್ರೆ ಅವಳೇ ಹೇಳಿದ್ದಲ್ಲ ಪಬ್ಲಿಕ್ ಮಾಡು ಅಂತ. ಆ ಹುಡುಗಿ ಹತ್ರನ ಉಲ್ಟಾ ಹೊಡ್ಸಲಿ ಹೊಡ್ಸಿದಾರಲ್ಲ, ತಪ್ಪಾರ್ದು ಅಂತ ಅದ್ರಲ್ಲೇ ನೋಡಿ, ಅವ್ನ ಫೋಟೋಗಳು ನೋಡಿ, ಅವ್ನ ರೆಕಾರ್ಡಿಂಗ್ ನೋಡಿ.
ಅದೇ ಏನಪ್ಪಾ ಅಂತಂದ್ರೆ ಇನ್ನೊಂದು ಆ ಹುಡುಗಿ ಹೇಳಿರೋ ಪ್ರಕಾರ ದಿಲೀಪ್ಗೆ ತುಂಬಾ ಜನ ಹುಡುಗಿ ರುಚಿದೆ ಅದು
ಹಾ, ಹುಚ್ಚಿ. ಹೌದು, ಹುಚ್ಚಿತೆ ಅಂದ್ರೆ ಪ್ರೂಫ್ ತೋರಿಸಿ, ಎವಿಡೆನ್ಸ್. ನಾನ್ ನಿಮ್ ಶರಣಾಗ್ತೀನಿ. ಎವಿಡೆನ್ಸ್ ಇಲ್ಲ ಅಂದ್ರೆ ಮಾತಾಡಕ್ಕೇನೋ?
ಅಲ್ಲ, ಅದು ಹುಡುಗಿನೇ ಮಾತಾಡಿದ್ದ ಅಥವಾ ಅವ್ರ ಚಿಕ್ಕ ಅವ್ರು ನೀವ್ ಹೇಳಿದ್ರಿ?
ನೋಡಿ ಸರ್, ಅವಳಗ ಅವಳ ಕಣ್ಣ ಐಸ್ ನೋಡಿ ಯಾವ ತರ ನೋಡ್ತಾ ಇದ್ದಾಳೆ ಆ ಕಡೆ ಪಕ್ಕ ಅಕ್ಕಪಕ್ಕ. ತುಂಬಾ ಎದುರಿಸಿ ವಿಡಿಯೋ ಮಾಡ್ಸಿದ್ದಾರೆ.
ಓಕೆ, ಅಂದ್ರೆ ಅಂದ್ರೆ ಮುಂದೆ ಕೂರ್ಸಿ ವಿಡಿಯೋ ಮಾಡ್ಸಿದ್ರ ಅಂತೀರಾ?
ಹೌದು, ಆ ಹುಡುಗಿ ಇಷ್ಟು ದಿನ ವಿಡಿಯೋ ಮಾಡ್ದಾಗಿದ್ದ ಲೈಫ್ ಚೆನ್ನಾಗಿತ್ತು. ಆ ವಿಡಿಯೋ ಮಾಡಿ ಲೈಫ್ ಹಾಳು ಮಾಡಿದ್ರು ಅವ್ರ ಮನೆ ಫ್ಯಾಮಿಲಿ. ಮೇನ್ ಕಾರಣ ಸ್ವಾಮಿನೇ,
ಅಂದ್ರೆ ಮೇನು ಸ್ವಾಮಿ ಅಂದ್ರೆ ಯಾರು?
ಹುಡುಗಿ ಚಿಕ್ಕಪ್ಪ.
ಹುಡುಗಿ ಚಿಕ್ಕಪ್ಪ. ಹೌದು, ಅದೊಂದು ನೋಡಿದೆ ನಾನು. ನೀವು ಕಾರಲ್ಲಿ ಕೂತ್ಕೊಂಡು ಏ ಸ್ವಾಮಿ ಬಾರೋ ದಮ್ಮಿದ್ರೆ ತಾಕತ್ತಿದ್ರೆ ಅಂತ ಎಲ್ಲ ಹೇಳಿದ್ರಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಹೌದು. ಅದ್ರ ಬಗ್ಗೆ ಅಂತ ಅಂದ್ರೆ ನಾ ಹುಡುಗಿ ಮೈನರು, ಪೋಸ್ಕೋ ಕೇಸೆಲ್ಲ ಹಾಕಿದ್ದಾರೆ, ಕೋರ್ಟಲ್ಲಿ ನಡೀತಾ ಐತೆ.
ಹೌದು,
ನನ್ನ ತುಂಬಾ ಹುಡ್ಕಾಡಿದ್ರು ಜೈಲ್ಗೆಲ್ಲ ಹಾಕ್ಬೇಕು ಅಂತ. ನಾನು ಅಪ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದೆ. ಅಪ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದು ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡ್ ಬಂದಿದ್ದೀನಿ.
ಓಕೆ,
ಒಂದ್ ದಿನ ಜೈಲ್ ಹೋಗಿಲ್ಲ, ಬೇಲ್ ತಗೊಂಡ್ ಬಂದೀನಿ.
ಹೋಗಿಲ್ಲ, ಬೆಲ್ ತಗೊಂಬಂದಿದ್ರ.
ತಪ್ಪೈತೆ ಅಲ್ಲೇ ನೋಡಿದ್ರು ಸರ್, ಜಡ್ಜ್ ಸಹಿತನೇ ನೋಡಿದ್ರು ನನ್ನ ವಿಡಿಯೋಗಳು, ಒಂದ್ ಎಪ್ಪತ್ತಿಂದ ಎಂಬತ್ತು ವಿಡಿಯೋ ನೋಡಿದ್ರು.
ಹ್ಮ್,
ತಪ್ಪ್ಯಾರ್ದು ಅಂತ ನೋಡಿದ್ರಲ್ಲ, ಅವ್ರ ಮುಂದೆ ನಾವ್ ಯಾರು ಅಲ್ಲ.
ಹೌದು. ಆ, ಅದೇ ಏನಪ್ಪಾ ಅಂದ್ರೆ ಸ್ವಾಮಿಯವರು ಬಂದ್ಬಿಟ್ಟು ನೀವು ಒಂದು ವಿಡಿಯೋ ಮಾಡಿದ್ರಿ, ಕಾರಲ್ಲಿ ಕುತ್ಕೊಂಡು ಏ ಬಾರೋ ಸ್ವಾಮಿ ಗಂಡ್ಸಾಗಿದ್ರೆ ಬಾರೋ ನೀವು ಅಂತ ವಿಡಿಯೋ ಮಾಡಿದ್ರಿ.
ಹೌದು
ಅದಾದ್ಮೇಲೆ ಮತ್ತೆ ಒಂದು ವಿಡಿಯೋ ಮಾಡಿದ್ರಿ, ಅದು ನಿನ್ನೆ ಹೊಡೆದಿರೋದೆಲ್ಲ ವಿಡಿಯೋ ಮಾಡಿದ್ರಿ.
ಹೌದು ಹೌದು
ಆ ಸುಮಾರು ಟ್ರೋಲ್ ಹೆಂಗಾಗಿತ್ತು ಅಂದ್ರೆ ದಿಲೀಪ್ ಅವರು ಅವರು ಸ್ವಾಮಿನ ಕರೀತಾ ಇದ್ದಾನೆ ಹೊಡೆಯಕ್ ಬನ್ನಿ ಅಂತ, ಹೊಡ್ಸ್ಕೊಂಡ್ಮೇಲೆ ಮತ್ತೆ ಇವರು ವಿಡಿಯೋ ಮಾಡ್ತಿದಾರೆ ಅಂತ ಆ ಥರ ಎಲ್ಲ ಟ್ರೋಲ್ ಆಗ್ತಾ ಇದೆ.
ಸರ್. ಅಂತ ಅಂದ್ರೆ ಈಗ ಒಬ್ಬನಿಗೆ ಒಬ್ಬ ಹೊಡಿಬೋದು, ನಾಲ್ಕು ಜನ ಬಂದ್ ಹೊಡೆದ್ರೆ ಏನ್ ಅನ್ನತ್ತೆ? ಧೈರ್ಯ ಇದನ್ನ ಒಬ್ಬ ಫೇಸ್ ಮಾಡ್ಬೇಕು.
ಹೌದು,
ಈಗ್ಲೂ ಬನ್ನಿ, ಅವ್ನು ಈಗ್ಲೂ ಬರಕ್ ಹೇಳಿ ಅವನ ಸ್ವಾಮಿ, ನಾನು ಅವನೊಬ್ಬನೇ ನಾನು ಫೇಸ್ ಮಾಡ್ತೀನಿ.
ಓಕೆ.
ಹಂಗಾಗತ್ತಾ?
ಸ್ವಾಮಿಯವರು ಎಷ್ಟು ಸರಿ ನಿಮ್ಗೆ ಶೆಡ್ಡಿಗೆ ಕರೆದಿದ್ದಾರ?
ಸೆಡ್ ಏನ್ ಕರ್ದಿಲ್ಲ, ನಾನೇ ಅವನ ಹತ್ರ ಸೆಡ್ ಹತ್ರ ಹುಡ್ಕೊಂಡು ಹೋಗಿದ್ದೀನಿ.
ಓಕೆ, ನಿಮ್ಗೆ ಏನು ಕರೆದಿಲ್ಲ,
ನಾನೇನ್ ಕರ್ದಿಲ್ಲ, ನಾನೇ ಹುಡ್ಕೊಂಡು ಹೋಗಿದ್ದೆ ನನ್ನ ಮನೆ ಹತ್ರ.
ನೀವೇ ಹೋಗಿದ್ದೀರ.
ಪ್ರತಿಯೊಂದು ಹಾಕಿದ್ದೇನಲ್ಲ ವಿಡಿಯೋ ಅಪ್ಡೇಟ್ ಎಲ್ಲ, ಪ್ರತಿ ಡೇ ಟು ಟೈಮ್ ಎಲ್ಲ ಹಾಕಿದ್ದೇನಲ್ಲ, ಬಾರೋ ನನ್ ಮನೆ ಹತ್ರನೇ ಇದ್ದೀನಿ ಅಂತ.
ಓಕೆ, ಆ, ಈಗ ದಿಲೀಪ್ ಅವರು ಏನ್ ಓದಿ?
ಅವರು ಪೊಲೀಸ್ನವ್ರ ಸಪೋರ್ಟ್ ಇಂದ ಆ ತರ ಜನ ಕರ್ಕೊಂಡ್ ಬಂದು ಹಿಂಗೆಲ್ಲ ಗಲಾಟೆ ಮಾಡಿಸ್ದ, ಹುಡುಕ್ದ. ನಾನು ಅಪ್ಸ್ಟ್ಯಾಂಡಿಂಗ್ ಅಲ್ಲಿದ್ದೆ. ಈಗ ಯಾಕೆ ಬರ್ತಾ ಇಲ್ಲ ಸರ್? ಬೆಂಗಳೂರಲ್ಲಿ ಇದ್ದೇನೆ, ಈಗ್ಲೂ ಬರಕ್ ಹೇಳಿ.
ದಿಲೀಪ್ ಅವರು ತುಂಬಾನೇ ಒಂದು ಡ್ರಾಮಾ ಮಾಡ್ತಾರೆ.
ಡ್ರಾಮಾ ಯಾಕೆ ಮಾಡ್ಲಿ ಸರ್? ಜನಗಳೆಲ್ಲ ನೋಡ್ತಾ ಇದ್ರಲ್ಲ, ಜನಗಳು ನಮ್ ಕರ್ನಾಟಕ ಜನ ಅಂತ ಇದ್ದಾನಲ್ಲ, ಅವರೇ ಎಲ್ಲ ಕೊಡ್ತಾ ಇದಾರೆ ಆನ್ಸರ್.
ಓಕೆ,
ಹುಡುಗಿ ತಪ್ಪ ಹುಡುಗ ತಪ್ಪ ಅಂತ ಎಷ್ಟು ಜನ ಕಮೆಂಟ್ ಅಲ್ಲಿ ಬೈದಿದ್ದಾರೆ ಗೊತ್ತಾ ಅವಳಿಗೆ, ಸಂಜನೆಗೆ.
ಹೌದು.
ಆ ವಿಡಿಯೋ ಮಾಡಿ ತಪ್ಪು ಮಾಡ್ಕೊಂಡ್ಲ ಅಷ್ಟೇ.
ಅದೇ ನೀವು ಹೇಳಿದ್ರಿ ಏನಪ್ಪಾ ಅಂತಂದ್ರೆ, ಅವಳು ರಿಂಗ್ ಹಾಕೊಂಡು ವಿಡಿಯೋ ಮಾಡಿದ್ಲು. ಅದೇ ಯಾವ್ದು ಆ, ದಿಲೀಪ್ ಅಂದ್ರೆ ನಂಗೆ ಗೊತ್ತಿಲ್ಲ, ನಂಗೆ ಇಷ್ಟ ಇಲ್ಲ, ಆ ಆತರ ಎಲ್ಲ ಒಂದು ನೋಡ್ಕೊಂಡು ವಿಡಿಯೋ.
ಹ್ಮ್
ನೀವು ಆ ಒಂದಕ್ಕೆ ರಿಂಗ್ ನೋಡ್ಬಿಟ್ಟು ಮತ್ತೆ ಹೇಳಿದ್ರಿ ನಾನ್ ಕೊಟ್ಟಿರೋ ರಿಂಗ್ ಅದು ರಿಂಗ್ ಇಟ್ಕೊಂಡಿದ್ದಾಳೆ ಅಂದ್ರೆ ಅವಳು ಇನ್ನೂ ನನ್ನ ಮೇಲೆ ಪ್ರೀತಿ ಇದೆ ಅಂತ ನೀವ್ ಹೇಳಿದ್ರಿ.
ಹೌದು ಸರ್, ನನ್ ಹುಡುಗಿ ನನಗೆ ನಂಬಿಕೆ ಐತೆ ಸಂಜನಮ್ಮಗೆ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಓಕೆ ಓಕೆ
ಬೇರೆ ಏನಾರು ಅನ್ಕೋಬಹುದು, ಹುಡುಗಿಗೆ ಎದುರಿಸಿದಾರೆ ಸರ್. ಈಗ ನಮ್ಮನೆ ಫ್ಯಾಮಿಲಿ ಒಂದ್ ಹುಡುಗಿ ಇದ್ರು ನಾವು ಎದುರಿಸ್ತೀವಿ, ಈ ತರ ಮಾತಾಡಮ್ಮ ಅಂತ.
ಹ್ಮ್
ಅವಳು ಏಜ್ ಆದ್ಮೇಲೆ ಅವಳು ಡಿಸಿಷನ್ ಏನ್ ತಗೊಳ್ತಾಳೆ ಅದ್ರ ಮೇಲೆ ಡಿಪೆಂಡ್.
ಓಕೆ
ಹದಿನೆಂಟು ವರ್ಷ ಆದ್ಮೇಲೆ ಇನ್ನೊಂದ್ ಮೂರ್ ತಿಂಗಳೈತೆ, ನೋಡೋಣ.
ಓಕೆ ಅದೇ ಹೇಳಿದ್ರಿ ನೀವು ನೆಕ್ಸ್ಟ್ ಅವಳು ಮದ್ವೆ ಆಗಿಲ್ಲ ಅಂದ್ರೆ ಬೇರೆ ಹುಡುಗಿ ಮದ್ವೆ ಆಗ್ತೀನಿ ಅಂತ ಹೇಳಿದ್ರಿ.
ಹೌದು
ಪಾಪ ಅವಳು ಮತ್ತೆ ಬೇರೆಯವಳು ಮದ್ವೆ ಆಗ್ತಾಳ ಅಂತೀರಾ ಅಥವಾ ನಿಮ್ಮನ್ನ ನಂಬ್ಕೊಂಡಿರ್ತಾಳ ಅಂತೀರಾ?
ಸರ್, ಅವಳ ಅವಳು ಬಿಟ್ಟಿದ್ದೀನಿ ನಾನೀಗ. ಅವಳೇನ್ ಆನ್ಸರ್ ಕೊಡ್ತಾಳೆ ಅದ್ರ ಮೇಲೆ ನಾನು ಡಿಪೆಂಡ್.
ಓಕೆ, ಅಂದ್ರೆ ನಿಮ್ದು ವಿಡಿಯೋಸ್ ಎಲ್ಲ ತುಂಬಾ ಟ್ರೋಲ್ ಆಗುತ್ತೆ.
ಹೌದು,
ಟ್ರೋಲ್ ಇಂದ ಸಂಜನಾಗ ಏನು ಎಫೆಕ್ಟ್ ಆಗಲ್ಲ ಅಂತೀರಾ ಅಥವಾ ಹೇಗೆ ಅಂತ?
ಸಂಜನೆಗೇನ್ ಎಫೆಕ್ಟ್ ಆಗಲ್ಲ ನನ್ನನ್ನೇ ಮದ್ವೆ ಆದ್ರೆ.
ಹ್ಮ್
ಬೇರೆ ಮದ್ವೆ ಆದ್ರೆ ತುಂಬಾ ಕಷ್ಟ ಇದೆ ಲೈಫ್. ಹುಡ್ಗಂದ್ ಏನ್ ಅಷ್ಟು ಬರಲ್ಲ, ಹುಡುಗಿ ತುಂಬಾ ಕೆಟ್ಟದಾಗಿ ನೋಡ್ತಾರೆ.
ಓಕೆ, ದಿಲೀಪ್ ಅವರು ಏನ್ ಕೆಲಸ ಮಾಡ್ಕೊಂಡಿರೋದು ಅಂತ?
ನನ್ನ ಕಂಪ್ನಿ ಸೂಪರ್ವೈಸರ್ ಸರ್. ನಂದೇ ಒಂದೆರಡು ಕ್ಯಾಬ್ ಐತೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಅಟ್ಯಾಚ್ ಮಾಡಿದ್ದೀನಿ ಇಸ್ರೋಗೆ.
ಓಕೆ, ಅದೇ ಅವರು ಆ ಕಡೆಯಿಂದ ನೀವು ಒಂದು ಹೇಳಿ ಏನಪ್ಪ ಹೇಳಿದ್ರಂದ್ರೆ ದಿಲೀಪ್ ಅವರು ಕಾರ್ ಡ್ರೈವರ್ ಆಗಿದ್ದಾರೆ ಆದ್ರೆ ಅದ್ರ ಬಗ್ಗೆ ಏನು?
ಸರ್, ನಾನಾಗಿ ನನ್ನ ಡ್ರೈವರ್ ಅಂತ ಕೀಳಾಗಿ ನೋಡ್ಬಾರ್ದು, ಅವರಿಂದನೇ ನಾವು ನಾಲ್ಕು ಜನ ಪ್ಯಾಸೆಂಜರ್ ಅಂದ್ರೆ ಡ್ರೈವರ್ ಮುಂದೆ ಮುಂದೆ ಯಾರು ಅಲ್ಲ.
ಹೌದು,
ನಂದೇ ಕಾರ್ ಐತೆ, ನಂದೇ ಓನ್ ಆಗಿ ನಾನೇ ಓಡಿಸಿದ್ದೀನಿ. ಇನ್ನೊಬ್ರ ಗಾಡಿ ನಾನು ಯಾವತ್ತೂ ಓಡಿಸಿಲ್ಲ. ಪ್ರೂಫ್ ತೋರಿಸಿ ನಾನು ಓಡಿಸಿರೋದ ಇನ್ನೊಬ್ರದ್ದು, ನಾನು ನಂಬ್ತೇನೆ
ಅದೇ ಅವ್ರು ಅದೇ ಅವ್ರು ಹೇಳಿದೇನಂದ್ರೆ ಇವರು ಡ್ರೈವರ್ ಆಗಿ ಬೇರೆ.
ಸರ್. ಅವರು ಹೇಳ್ದ, ಅವ್ರ ಹುಡುಗಿ ಚಿಕ್ಕಪ್ಪ ರಘು ಅನ್ನೋನು ನಮ್ಮ ಮನೆ ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದ, ನಮ್ಮ ಹುಡುಗಿ ಲವ್ ಮಾಡ್ದ ಅಂತ. ಅವ್ನ ಮನೆ ಒಂದು ದಿನ ಡ್ರೈವಿಂಗ್ ಕೆಲಸ ಮಾಡಿದ್ರೆ ಅವ್ನು ಹೇಳ್ದ ನಾನು ಕೇಳ್ತೇನೆ.
ಹ್ಮ್
ಅವನೇ ಇನ್ನೊಬ್ರ ಮನೆ ಡ್ರೈವರ್ ಕೆಲಸ ಮಾಡ್ತಾ ಇದ್ದಾನೆ, ಅವ್ನ ಹೆಂಡ್ತಿ ಇನ್ನೊಬ್ರ ಮನೆ ಕೆಲಸ ಮಾಡಕ್ ಕಳಿಸ್ತಾ ಇದ್ದಾನೆ.
ಓಕೆ
ಆದ್ರೆ ನನ್ನ ಹೆಂಡ್ತಿ ನಾನು ಕಳ್ಸಲ್ಲ, ನನ್ನ ಮನೇಲಿ ಇಟ್ಕೊಂಡು ನಾನು ಸಾಕೋ ಕೆಪಾಸಿಟಿ ನನಗೈತೆ.
ಓಕೆ, ಸಂಜನ್ ಅವ್ರು ಹೇಗ್ ಮೀಟ್ ಮಾಡ್ತಾ ಇದ್ರು ಅಂತ ನಿಮ್ಗೆ ಆ ಟೈಮಲ್ಲಿ?
ಮೀಟ್ ಅಂದ್ರೆ ಫೋನ್ ಎಲ್ಲ ಮಾಡೋಳು, ಸ್ಕೂಲ್ ಸ್ಕೂಲ್ ಬಸ್ ಡ್ರೈವರ್ ಫೋನಲ್ಲೆಲ್ಲ ದಿಲೀಪ್ ಆ ದಿಲ್ಲಿ ನೀನ್ ನೋಡ್ಬೇಕು ಅಂತೆಲ್ಲ ಮಾತಾಡೋಳು. ಆಗ ನಾನು ಬೆಂಗಳೂರಿಂದ ಹೋಗ್ತಿದ್ದೆ ನೋಡಕ್ಕೆ, ನಂದೇ ಕಾರ್ ತಗೊಂಡು.
ಓಕೆ, ನೀವು ನಿಮ್ದೇ ಕಾರ್ ತಗೊಂಡು.
ಹಾ, ನಂದೇ ಕಾರ್.
ಓಕೆ, ನಿಮಗೆ ಮತ್ತೆ ಸಂಜನ್ ಅವ್ರಿಗೆ ಏಜ್ ಡಿಫ್ರೆನ್ಸ್ ಏನಿದೆ ಅಂತ?
ಒಂದ ಟೆನ್ ಇಯರ್ಸ್ ಐತೆ
ಟೆನ್ ಇಯರ್ಸ್ ಆದ್ರೂ ಕೂಡ ನೀವು ಬಿಡ್ಲೇಬಾರ್ದು, ಸಂಜೆನ ಮದ್ವೆ ಆಗ್ಲೇಬೇಕಂತ ಆತರ.
ಸರ್. ಟ್ರೂ ಲವ್ ಅನ್ನೋದು ಜಗತ್ತು ತೋರ್ಸಿದ್ದೇನೆ.
ಎಲ್ಲ ಮಾಡಿದ್ರೆ ಟ್ರೂ ಲವ್ ಜಗತ್ತಲ್ಲಿ ಯಾರು ತೋರ್ಸಿದ್ದಿಲ್ಲ, ನಾನ್ ತೋರ್ಸಿದ್ದೀನಿ ಅಷ್ಟೇ.
ಅದೇ ನಿಮ್ದು ಟ್ರೂ ಲವ್ಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬರ್ತಂತಾನೆ ಹೇಳ್ಬೋದು, ಬ್ರೋ ಕರೆಕ್ಟ್ ಆಗಿ ಮಾಡ್ತಿದ್ರಾ ನೀವು ಅಂತ.
ಹೌದು
ಆಮೇಲೆ ನೀವು ನಂಬರ್ ಕೊಟ್ಬಿಟ್ಟು ಬೇರೆಯವ್ರ ಹತ್ರ ಮಾತಾಡಿರೋದು ಕೂಡ ಹಾಕ್ತೀರಾ.
ಸರ್, ನಾನು ಒಂದು ದಿನ ಲೈವ್ ಬಂದ್ರೆ ಕಡಿಮೆ ಅಂದ್ರೆ ಒಂದ್ ಐನೂರಿಂದ ಆರ್ನೂರು ಫೋನ್ ಬರ್ತದೆ.
ಹ್ಮ್
ಈಗ ಇವಾಗ ಕಡಿಮೆ ಆಗೈತೆ ಫೋನು. ಮುಂಚೆ ನಾನು ಲೈವ್ ಬಂದು ತೋರ್ಸಿದೀನಿ ನೋಡಿ, ಫೋನಲ್ಲಿ ಮಾತಾಡಿ ಮಾತಾಡಿ ನನಗೆ ಬೇಜಾರಾಗೋದು, ಆದ್ರೂ ಮಾತಾಡ್ತಿದ್ದೆ. ಅಭಿಮಾನಿಗಳ ಮುಂದೆ ನಾವ್ ಯಾರು ಅಲ್ಲ ಸರ್.
ಅಂದ್ರೆ ಆ ಇಲ್ಲಿ
ತುಂಬಾ ಜನ ನೂರಕ್ಕೆ ಹತ್ತು ಜನ ಕೆಟ್ಟದಾಗ ಮಾತಾಡ್ತಾರೆ, ಇನ್ನು ತೊಂಬತ್ತು ಜನ ಒಳ್ಳೇದಾಗ ಮಾತಾಡ್ತಾರಲ್ಲ, ಅವ್ರನ್ನ ನೋಡ್ಕೊಂಡು ನಮ್ಮ ಮುಂದೆ ಹೋಗ್ಬೇಕು.
ಓಕೆ, ನಿಮ್ದು ದಿಲೀಪ್ ಸಂಜನಾ ಅಂತ ಏನೊಂದು ಸ್ಟೋರಿ ವೈರಲ್ ಆದ್ಮೇಲೆ ಎಷ್ಟು ಜನ ಇನ್ಸ್ಟಾದಲ್ಲಿ ನಿಮ್ಗೆ ಪ್ರಪೋಸ್ ಮಾಡಿದ್ರೆ ಹುಡುಗಿರು ಅಂತ?
ಹಾ, ತುಂಬಾ ಜನ ಪ್ರಪೋಸ್ ಮಾಡಿದ್ದಾರೆ. ನಾನ್ ಮದ್ವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಒಂದ್ ಟೆನ್ ಇಂದ ಫಿಫ್ಟೀನ್ ಅಂತ ಪ್ರಪೋಸ್ ಬಂದೈತೆ. ಕ್ಲಿಯರ್ ಫುಲ್ ಫೈನಲ್ ಆಗಿ ಡಮ್ಮಿಯಾಗಿ ಮಾಡಿರೋದೇ ಬೇರೆ, ಫೈನಲ್ ಆಗಿ ಬಂದಿರೋದು ಅಷ್ಟೇ ಐತೆ.
ಓಕೆ
ನಾನ್ ಕೊಟ್ಟು ಮದ್ವೆ ಮಾಡ್ತೀನಪ್ಪ ಬರ್ತೀಯಾ ಅಂತ ಅವ್ರ ಅಪ್ಪ ಅಮ್ಮ ಇದ್ದಾರೆ ಕೇಳಿದ್ದಾರೆ.
ಹ್ಮ್
ನನ್ ತುಂಬಾ ಕಡೆ ಆಫರ್ ಐತೆ ಸರ್, ಆದ್ರೆ ಮೇನ್ ಚಾನ್ಸ್ ಕೊಡೋದು ನಾನು ಸಂಜಾನಾಗ ಒಬ್ಬ ಒಬ್ಳಿಗೆ ಮಾತ್ರ.
ಓಕೆ, ಅಂದ್ರೆ
ಅವಳು ಏನ್ ಡಿಸಿಷನ್ ತಗೊಳ್ತಾಳೆ ಅದ್ರ ಮೇಲೆ ನಾನು ಡಿಪೆಂಡ್.
ಅಂದ್ರೆ ತುಂಬಾ ಜನ ಪ್ರಪೋಸ್ ಎಲ್ಲ ಮಾಡಿದಾರ ಅಂತ ಹೇಳ್ತೀರಾ?
ಸರ್, ಇವತ್ತು ನಾನು ವಿಡಿಯೋ ನೋಡ್ಕೊಂಡು ಪ್ರಪೋಸ್ಗಳು ಬಂದೈತೆ, ಅವತ್ತೆಲ್ಲ ಹೋಗಿದ್ರು ಇವರೆಲ್ಲ.
ಹೌದು, ಹಂಗಾಗಿ ಸಂಜನಾನೇ ಇಂಪಾರ್ಟೆಂಟ್ ಅಂತ.
ಇಂಪಾರ್ಟೆಂಟ್ ಅವಳೇ ಮೇನ್. ಈಗ ಅವಳಿಂದೇನೆ ತಾನೇ ನಾನು ಜಗತ್ತು ನಾನು ಯಾರು ಅಂತ ಗೊತ್ತಾಗಿದ್ದು.
ಓಕೆ, ಅದೊಂದೇನೋ ಸಾಂಗಿಗೆ ಒಂದು ನೀವು ಒಂದು ಡೈಲಾಗ್ ಫುಲ್ ಫೇಮಸ್ ಆಗಿದೆ, ಅದು ಹೇಳಿ ಒಂದ್ಸರಿ ಆ ಡೈಲಾಗ್.
ಹೌದು, ಬಸ್ಲಾಪುರ್ ಪಟೀಲಣ್ಣ ಮಗನೇ, ಯಾವತ್ತಿದ್ರು ಸಂಜನಾನೇ ನನ್ನ ಹೆಂಡತಿ.
ಓಕೆ ಓಕೆ, ಈ ಡೈಲಾಗ್ ಏನಕ್ಕಪ್ಪ ಅಂದ್ರೆ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಒಂದು ವೈರಲ್ ಡೈಲಾಗ್ ಅಂತ ಅಲ್ವಾ?
ಹಾ, ಹೌದು ಹೌದು,
ಟ್ರೋಲ್ ಪೇಜ್ ಅಲ್ಲಿ ಆಗ್ಲಿ, ಆಮೇಲೆ ಏನಾದ್ರೂ ಮೀಮ್ಸ್ ಗಳಲ್ಲಾಗ್ಲಿ ಇದೊಂದು ಚೆನ್ನಾಗಿ ಹೋಗ್ತಾ ಇದೆ.
ಹಾ ಹೌದು ಸರ್, ನನಗೆ ತುಂಬಾ ಬೇಜಾರ್ ಮಾಡ್ದ. ಒಳ್ಳೆ ಮಾತಲ್ಲಿ ಕೇಳ್ದೆ ಅವನು, ನೋಡಪ್ಪ ನಾವಿಬ್ರು ಇಷ್ಟಪಟ್ಟಿದೀವಿ ಹಂಗೆ ಹಿಂಗೆ ಅಂತ.
ಹ್ಮ್
ಅವ್ನು ತುಂಬಾ ಕಡೆ ಗಲಾಟೆ ಮಾಡೋದು, ಕಾಲೇಜ್ ಹತ್ರ ಎಲ್ಲ ಬಂದಾಗೆಲ್ಲ ಮಾಡ್ದ. ನಾನು ಹುಡುಗಿ ಒಂದ್ ಮಾತು ಹೇಳಿದಾಳೆ, ಇವತ್ತವ್ರ ಅವ್ರ ಮನೆ ಫ್ಯಾಮಿಲಿ ಒಂದು ಕೈ ಮಾಡಿಲ್ಲ ನಾನು
ಓಕೆ,
ಸರ್. ಮಾಡಕ್ ನಿಂತ್ಕೊಂಡ್ರೆ ಅವನ್ಕಿಂತ ಹೆಚ್ಚ ಮಾಡ್ತೇನೆ ನಾನು. ಆದ್ರೆ ಏನಕ್ಕೆ ಹೇಳಿ, ಆ ಹುಡುಗಿ ಒಂದ್ ಮಾತು ಹೇಳಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇದ್ದೀನಿ
ಈ ಕೂತ್ಕೊಂಡು ಮಾತಾಡಿದ್ರೆ ಸಾಲ್ವ್ ಆಗತ್ತಾ ಆಗಲ್ವಾ?
ಸರ್. ಸಾಲ್ವ್ ಆಗೋದಾಗಿದ್ರೆ ಯಾವತ್ತೂ ಆಗ್ಬೇಕಾಯ್ತು. ಇಷ್ಟೆಲ್ಲ ಮುಂದುವರೆಯಂಗೆ ಇತ್ತಿಲ್ಲ, ಕೋರ್ಟ್ ಗಂಟ ಹೋಗಂಗೆ ಇತ್ತಿಲ್ಲ.
ಹೌದು. ಅದೇ ಏನ್ ನಿಮ್ಗೆ ಇಬ್ ಸಂಜನಾ ಮತ್ತೆ ದಿಲೀಪ್ ಅವ್ರಿಗೆ ಏನು ಅಡ್ಡಿ ಆಯ್ತು ಅಂತ ಲವ್
ಅಡ್ಡಿ ಐತ ಅಂತಂದ್ರೆ ಹುಡುಗಿ ಚಿಕ್ಕಪ್ಪನಿಂದ ಪ್ರಾಬ್ಲಮ್. ಅವನ್ ಯಾರಿಗೋ ಮಾತು ಕೊಟ್ಟಿದ್ದಂತೆ ಮದುವೆ ಮಾಡ್ತೀನಿ ಅಂತ, ಅದಕ್ಕೋಸ್ಕರ ನೀ ಅವ್ನು ನನ್ಗೆ ಬೇಜಾರಾಯ್ತು.
ಹಾ
ಈ ಹುಡುಗಿ ಹಿಂಗೆಲ್ಲ ಹತ್ಕೊಂಡೆಲ್ಲ ಮಾಡಿದಾಗ ಹಿಂಗ ಹಿಂಗೆ ಮಾಡಿದ ನಮ್ ಚಿಕ್ಕಪ್ಪ, ನಮ್ಮ ಅಪ್ಪ ಅಮ್ಮ ಒಪ್ಪಿದ್ರು, ನಮ್ಮ ಅಮ್ಮ ಚಿಕ್ಕಪ್ಪ ಒಪ್ಪಲ್ಲ ಅಂತ ರೆಕಾರ್ಡಿಂಗ್ ಹಾಕಿದ್ದೆ ನನ್ನ ಮೊಬೈಲ್ ನೋಡಿ ಕೇಳಿ
ಹಾಕಿದ್ರು. ಅದೇ ನೀವು ಪ್ರತಿಯೊಂದು ಏನಂದ್ರೆ ಎಫ್ ಐ ಆರ್ ಆಗಿರೋ ಇಂದ ಇಟ್ಕೊಂಡು ಇಲ್ಲಿವರೆಗೂ ಆ ಪ್ರತಿಯೊಂದು ಒಂದೊಂದು ಏನ್ ಹೇಳ್ಬೋದು, ಆ ಎಲ್ಲಾ ಪ್ರೂಫ್ ಕೂಡ ಹಾಕ್ತೀರ.
ಸರ್. ಪ್ರೂಫ್ ಇದ್ರೆ ತಾನೇ ಈಗ ನಾನು ಸೇಫ್ ಆಗಿರೋದು. ಪ್ರೂಫ್ ಇಲ್ಲ ಅಂದ್ರೆ ಎಷ್ಟೋ ಜೈಲಲ್ಲಿ ಇರ್ಬೇಕಾಯ್ತು. ಪ್ರೀತಿ ಮಾಡಿರೋರೆಲ್ಲ ಮೈನರ್ ಹುಡುಗಿನ ಎಷ್ಟು ಎಷ್ಟು ಜನ ಇದ್ದಾರೆ ಅಂತೀರ ಜೈಲಲ್ಲಿ. ನಾನು ಒಬ್ಬನೇ ಸೇಫ್ ಆಗಿ ಬಂದಿರೋದು ಆಚೆಗೆ. ಒಂದು ದಿನ ಕೂಡ ಹೋಗಿಲ್ಲ ಜೈಲಿಗೆ ನಾನು.
ಓಕೆ.
ಪಬ್ಲಿಸಿಟಿ ಮಾಡಿದೀನಿ, ತಪ್ಪೇಳಿ ನೋಡಿ ಅವ್ರ ಮನೆ ಫ್ಯಾಮಿಲಿನೇ ಎಲ್ಲ ಪ್ರತಿಯೊಂದು ಅವ್ರ ಚಿಕ್ಕಮ್ಮ ಅವ್ರ ಅತ್ತೆ ಅವರೆಲ್ಲ ಕರ್ಕೊಂಡೆ ತಾನೆ ಅವ್ರ ಜೊತೆಲೆ ಫೋಟೋ ತಗ್ಸ್ಕೊಂಡಿರೋದು.
ಹಾ, ಅದೇ ಅದೇ ಇನ್ನೂ
ನಾನೇ ನಾನೇ ಸಪ್ರೇಟ್ ಆಗಿ ಏನ್ ಕರ್ಕೊಂಡೋಗಿ ಅವಳನ್ನ ಫೋಟೋ ತಗೊಂಡಿಲ್ವಲ್ಲ.
ಅದೇ ನಾನು ಅದೇ ಪಾಯಿಂಟಿಗೆ ಬಂದೆ ಇವಾಗ. ಏನಪ್ಪಾ ಅಂತಂದ್ರೆ ನಿಮ್ಮ ಫೋಟೋದಲ್ಲೂ ಕೂಡ ಸುಮಾರು ಅವ್ರ ಹಿಂದೆ ಫ್ಯಾಮಿಲಿ ಎಲ್ಲ ಇದ್ದಾರೆ. ಅದು ನಿಮ್ಮ ಫ್ಯಾಮಿಲಿನಾ ಅಥವಾ ಅವ್ರ ಫ್ಯಾಮಿಲಿ?
ಹೌದು, ಅವ್ರ ಮನೆ ಫ್ಯಾಮಿಲಿ.
ಅವ್ರ ಮನೆ ಫ್ಯಾಮಿಲಿ.
ಆ ರಘು ಅಂತ ಮಿಸ್ಸಸ್ ಲಾವಣ್ಯ ಅವ್ರು ಬಿಟ್ರೆ ಚಿಕ್ಕ ಅವ್ರ ಅತ್ತೆ ಸಂಜನಾ ಅತ್ತೆ ಸಾಕಮ್ಮ.
ಓಕೆ, ಅಂದ್ರೆ ನಿಮ್ ಲವ್ಗೆ
ಸರ್ ಅವ್ರ ಸಪೋರ್ಟ್ ಇಲ್ದಾನೆ ನಾ ಮುಂದುವರಕ್ ಆಗ್ಲಿಲ್ಲ.
ಏನಾದ್ರು ಹೇಳಿದ್ರ ನಿಮ್ಗೆ ನಮ್ಮ ಸಂಜನನ ದಿಲೀಪ್ ನಿಮ್ಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂತ ಹೇಳಿ?
ಹೌದು ಹೇಳಿದ್ರು, ಸಾಕಮ್ಮ ಅಂತ ಹೇಳಿದ್ರು.
ಇವಾಗ ಇವಾಗ ಅವರೆಲ್ಲ
ಇವಾಗೆಲ್ಲ ಉಲ್ಟಾ ಹೊಡಿತಾ ಇದ್ದಾರೆ.
ಹಾ,
ಆ ಉಲ್ಟಾ ಹೊಡೆದ್ರಲ್ಲಿ ಪ್ರತಿಯೊಂದು ಅವ್ರನ್ನೂ ರೆಕಾರ್ಡಿಂಗ್ ಆಗಿದ್ದೀನಲ್ಲ, ಯಾರ್ಯಾರು ಹೆಂಗ್ ಹೆಂಗ್ ಮಾತಾಡಿದ್ದಾರೆ ಅಂತ
ಅದೇ ಅದೇ ಏನಪ್ಪಾ ಅಂದ್ರೆ ನೀವು ಏಯ್ಟೀನ್ ಪ್ಲಸ್ ಆದ್ಮೇಲೆ ಇದನ್ನೆಲ್ಲ ಫುಲ್ ವೈರಲ್ ಮಾಡ್ಬೋದಿತ್ತಲ್ಲ.
ವೈರಲ್ ಮಾಡೋದಾಗಿತ್ತು. ಅಷ್ಟೊಂದು ಇವನು ನಮ್ಗೆ ಸಿಕ್ತಿದ್ದಿಲ್ಲ, ಹುಡುಗಿ ಬೇರೆ ಮದುವೆ ಮಾಡ್ಬಿಡ ಅಷ್ಟೊತ್ತಿಗೆ.
ಓಕೆ, ಅಲ್ಲ ಮದ್ವೆ ಆಗೋದು ಕೂಡ ಈ ಏಯ್ಟೀನ್ ಪ್ಲಸ್ ಆದ್ಮೇಲೆ ಮದ್ವೆ ಆಗೋದು ಆಕ್ಚುಲಿ.
ಹೌದೌದು ಸರ್, ನಾನು ಏನ್ ಈಗಲೇ ಮದುವೆ ಮಾಡ್ಕೊಡಿ ಅಂತ ನಾನೇನ್ ಕೇಳ್ತಾ ಇಲ್ಲ.
ಓಕೆ
ಇನ್ನು ಇನ್ನೂ ಒಂದು ಫೋರ್ ಇಂದ ಫೈವ್ ಇಯರ್ಸ್ ಮಾಡ್ಲಿ, ಅವಳು ಓದ್ಲಿ, ಎಜುಕೇಶನ್ ಕಂಪ್ಲೀಟ್ ಆದ್ಮೇಲೆ ಮಾಡ್ಕೊಳ್ಳಿ ನನಗೆ.
ಓಕೆ, ಈ ಟ್ರೋಲ್ ಪೇಜ್ ಇಂದ ನಿಮ್ಗೆ ತುಂಬಾನೇ ವೈರಲ್ ಆದ್ರೆ ಅಂತಾನೆ ಹೇಳ್ಬೋದು. ಟ್ರೋಲ್ ಪೇಜ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಟ್ರೋಲ್ ಪೇಜರ್ ಅವ್ರು ಟ್ರೋಲ್ ಮಾಡಿದಕ್ಕೆ ನಾನು ಇಷ್ಟೊಂದು ಬೆಳೆದಿರೋದು. ಇಂಟರ್ ಕರ್ನಾಟಕ ನನ್ನ ವಿಡಿಯೋ ಹೋಗ್ತಾ ಐತೆ, ಪ್ರತಿಯೊಂದು ದಿನಾನು ನೋಡ್ತಾ ಇದಾರೆ ಜನ.
ಹ್ಮ್ ಓಕೆ, ಬ್ಯಾಡ್ ಕಮೆಂಟ್ ಎಲ್ಲ ಮಾಡ್ತಾರೆ.
ಬ್ಯಾಡ್ ಕಮೆಂಟ್ ಮಾಡ್ತಾರೆ ಸರ್, ನೂರಲ್ಲಿ ಹತ್ತು ಜನ ಮಾಡೇ ಮಾಡ್ತಾರೆ. ಮಾಡಿ ಮಾಡಿದ್ರೆ ನನ್ಗೆ ಏನಾಗುತ್ತೆ?
ಹ್ಮ್
ನೀವು ಮಾಡಿದಷ್ಟು ನಾನು ಬೆಳೆಯೋದು ಜಾಸ್ತಿ.
ಓಕೆ, ಅದೇ ಈಗ ನೀವು ಸ್ವಾಮಿ ಎಷ್ಟು ಸರಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರ?
ಒಂದೇ ಸತಿ.
ಒಂದೇ ಸರಿ.
ಹಾ
ಅದೇ ಯಾವ್ದು ಕಾರಲ್ಲಿ ಕುತ್ಕೊಂಡು ನೀವು ಒಂದು ವಿಡಿಯೋ ಮಾಡಿದ್ರಲ್ಲ ಅದ ಅಥವಾ ಯಾವ್ದು?
ಹೌದಾ ಸರ್, ಆರು ಜನ ಬಂದು ಅದೇ ಪೊಲೀಸ್ನವ್ರ ಸಪೋರ್ಟ್ ಇಂದ ನೆಟ್ವರ್ಕ್ ಇಂದ ಹುಡುಕೊಂಡು ಬಂದಿದ್ರು.
ಹ್ಮ್ ಹ್ಮ್
ಅದೇ ನಾನು ಬೆಂಗಳೂರಲ್ಲಿ ಈ ಜಾಗದಲ್ಲಿ ಇದ್ದೇನೆ ಅಂತ ಅವನಿಗೆ ಗೊತ್ತು.
ಹ್ಮ್ ಹ್ಮ್ ಅದು ಎಲ್ಲಿ ಎಲ್ಲಿ ಆಗಿದ್ದು ಗಲಾಟೆ ಎಲ್ಲ ಆಗಿದ್ದು?
ಪೊಲೀಸ್ನವ್ರ ಸಪೋರ್ಟ್ ಇತ್ತು ಲಗ್ಗೆರೆಯಲ್ಲಿ, ಬೆಂಗಳೂರಲ್ಲಿ.
ಓ, ಬ್ಯಾಂಗ್ಳೂರಲ್ಲೇ ಆಗಿದ್ದು. ಹಾ,
ಅವಾಗ ನಾನು ಹುಡುಗಿ ಮೈನರ್ ಅಂದಾಗ ನನ್ನ ಹುಡುಕ್ತಿದ್ರು ತುಂಬಾ.
ಓಕೆ
ನಾನು ಅವತ್ತು ಸಿಕ್ಕಿದ್ರೆ ಏಳು ವರ್ಷ ಆಚೆ ಒಳಗಡೆ ಇರ್ಬೇಕಾಯ್ತು. ಹುಡುಗಿ ಮೈನರ್ ಅನ್ನೋದಕ್ಕೋಸ್ಕರ ಅವನ ಆ ತರ ಕೆಲಸ ಮಾಡ್ದ. ಆ ದೇವ್ರೊಬ್ಬ ಅವನೇ ಸರ್, ಕೆಡ ಅವ್ರು ಕೆಡ್ಸ್ಬೇಕು, ನಾವು ಕೆಡ್ಬೇಕು.
ಓಕೆ, ನಿಜ ಪ್ರಿಯ ಅಂದ್ರೆ ಟ್ರೂ ಲವ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಟ್ರೂ ಲವ್ ಐತೆ, ತುಂಬಾ ಜನ ಇದ್ದಾರೆ. ನಾನೇ ಇಲ್ಲ, ನನ್ಕಿಂತ ತುಂಬಾ ಚೆನ್ನಾಗಿ ಪ್ರೀತಿ ಮಾಡಿರೋರು ಅವ್ರೆ. ಆದ್ರೆ ಯಾವತ್ತೂ ಮೋಸ ಮಾಡಕ್ ಹೋಗ್ಬೇಡಿ.
ಹ್ಮ್
ಹುಡುಗಿನೇ ಅಲ್ಲಿ ಹುಡುಗನೇ ಅಲ್ಲಿ ಮೋಸ ಆಗ್ಬೇಡಿ. ಈಗ ಎಷ್ಟೋ ಜನ ಫಸ್ಟ್ ಲವ್ ಸಿಗಲ್ಲ ಅಂತಾರೆ, ಸಿಗುತ್ತೆ, ಯಾಕೆ ಸಿಗಲ್ಲ? ನಂತರ ನೋಡಿ, ನಾನು ಲವ್ ಸ್ಟೋರಿ ತೋರ್ಸಿದೀನಿ ನೋಡಿ, ಯಾಕೆ ಸಿಗಲ್ಲ? ಅವಳೆಲ್ಲೂ ಯಾರಿಗೂ ಮದುವೆ ಮಾಡಕ್ಕಾಗಲ್ಲ, ಆ ಪೊಸಿಷನ್ ತಂದಿದ್ದೀನಿ.
ಅದೇ ಈಗ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಈಗ ನೆಕ್ಸ್ಟ್ ಯಾರೇ ಒಬ್ಬನ ಹುಡುಗನ ಲವ್ ಮಾಡ್ಬೇಕು ಅಂತಂದ್ರೆ ಅವ್ರಿಗೊಂದು ಭಯ ಇರುತ್ತೆ ಅಂತಾನೆ ಹೇಳ್ಬೋದು.
ಹಾ ಹೌದು
ಈಗ ಹುಡ್ಗ ಜೊತೆ ಹೋದ್ರೆ ಇವ್ನು ನನ್ನ ಜೊತೆ ಫೋಟೋ ತಗೊಂಡಿದ್ದಾನೆ ಇವನು.
ಸರ್, ಒಂದ್ ನಿಮಿಷ ಹೇಳ್ತೇನೆ. ಈಗ ಒಂದ್ ಹುಡುಗ ಒಂದ್ ಹುಡುಗಿ ಲವ್ ಮಾಡ್ತಾ ಇದ್ದಂಗ ಫೋಟೋ ಪ್ರೂಫ್ ಎಲ್ಲ ಇದ್ರೆ, ಇನ್ನೊಂದ್ ಹುಡುಗಿ ನಾನ್ ಜಗತ್ ತೋರ್ಸ್ಬಿಟ್ಟಿದ್ದೇನೆ ಏನೋ ಅಂತ, ಆ ಹುಡುಗನ್ ಲವ್ ಮಾಡ್ತು ಅಂದ್ರೆ ಅವನೇ ಮದುವೆ ಆಗ್ಬೇಕು, ಬೇರೆ ಹುಡುಗನ್ ಲವ್ ಮಾಡ್ಬಾರ್ದು. ಪಾಪ ಎಷ್ಟೋ ಜನ ಪ್ರಾಣಗಳು ಕಳ್ಕೊಂಡಿದ್ದಾರೆ, ಗಂಡ್ ಮಕ್ಳುಗಳು ಹೆಣ್ಮಕ್ಳು ಕಳ್ಕೊಂಡಿದ್ದಾರೆ. ತುಂಬಾ ಆಗ್ತಿರೋದು ಹುಡುಗರಿಗೆ ಜಾಸ್ತಿ ಮೋಸ.
ಓಕೆ
ಲವ್ ಫೇಲ್ಯೂರ್ ತುಂಬಾ ಐತೆ ಹುಡುಗರುಗಳು. ಯಾವತ್ತು ಧೈರ್ಯವಾಗಿರಿ, ಲವ್ ಮಾಡ್ತಾ ಪ್ರತಿಯೊಂದು ಪ್ರೂಫ್ ಮಾಡಿಕೊಳ್ಳಿ.
ಯಾವನ್ಗೂ ಏನ್ ಹೆದರ್ಕೋಬೇಕಾಗಿಲ್ಲ. ಅವ್ರ ಮನೆಯಲ್ಲ ಅವ್ರ ಕೋರ್ಟಿಗಿರ್ಲಿ,
ಅಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಒಂದಿಲ್ಲ ಒಂದ್ ದಿವಸ ಅದು ಹೆಲ್ಪ್ ಆಗುತ್ತೆ ಅಂತೀರಾ?
ಹೆದರೋ ಅವಶ್ಯಕತೆ ಇಲ್ಲ. ಹೆಲ್ಪ್ ಆಗೈತಲ್ಲ ನೋಡಿ, ನಾನು ಹಾಕಿದೀನಲ್ಲ, ನನಗೆ ಆ ಫೋಟೋ ರೆಕಾರ್ಡಿಂಗ್ ಇದ್ದಿದೆ ನಾನು ಹೆಲ್ಪ್ ಆಗಿರೋದು. ಇಲ್ಲ ಅಂದ್ರೆ ನನ್ನ ಜೈಲ್ಗೆ ಹಾಕಿರೋರು.
ಓಕೆ, ಅಂದ್ರೆ proof in proof is very important ಅಂತೀರಾ?
ಹೌದು ಸರ್, ಎಲ್ಲ ಪ್ರತಿಯೊಂದಿಗೆ ನೀವು ಒಂದು ಹತ್ತು ಜನ ಹೋದ್ರು ಪ್ರೂಫ್ ಕೇಳೇ ಕೇಳ್ತಾರೆ.
ಹೌದು ಹೌದು,
ಏನಪ್ಪ ಪ್ರೂಫ್, ದಾಖಲೆ ಇರುತ್ತೆ ಕೊಡುವ ಅಂತಾರೆ.
ಹಂಗಾಗಿ ಇರ್ಲೇಬೇಕಂತೀರಾ?
ಈಗ ನೀವು ಈ ಫೋಟೋಗಳು ನೋಡಿದಾಗ ಟ್ರೂ ಲವ್ ಅಂತೀರಾ, ಸುಮ್ನೆ ಟೈಮ್ ಪಾಸ್ ಲವ್ ಅಂತೀರಾ?
ಓಕೆ
ಹಾ, ಒಂದ್ ಹುಡುಗಿ ಸರ್, ಒಂದ್ ಹುಡುಗಿ ಟಚ್ ಮಾಡ್ಬೇಕಂದ್ರೆ ಅವಳ ಪರ್ಮಿಷನ್ ಇಲ್ದಾನೆ ಮುಟ್ಟಕ್ ಆಗಲ್ಲ ಈಗಿನ ಜನರೇಷನ್ ಅಲ್ಲಿ. ಅವಳು ಇಷ್ಟ, ಅವಳ ಲೈಫ್, ಅವಳು ಏನ್ ಬೇಕಾದ್ರೂ ಚೂಸ್ ಮಾಡ್ಕೋಬಹುದು
ಓಕೆ, ನಿಮ್ಮ ಸ್ವಾಮಿ ಅವ್ರಿಗೆ ಕೂತ್ಕೊಂಡು ಮಾತಾಡೋಣ ಅಂತ ಯಾವತ್ತಾದ್ರೂ ಹೇಳಿದಿರಾ?
ಸರ್. ಅವನಿಗೆ ಹೇಳುವಾಯ್ತು ಕೇಳುವಾಯ್ತು, ಅವನಂತ ನಾನು ಕೇಳೋ ಮಗನೂ ಅಲ್ಲ. ಅವನ್ಕಿಂತ ಮೇಲೆ ಇರ್ತೇವನ್ನಂತ ಕೆಳಗ ನಾನು ಕೂರೋದು ಇಲ್ಲ, ಎದ್ರಕೊಂಡ್ ಜೀವನ ಮಾಡೋ ಮಗನೂ ಅಲ್ಲ ನಾನು. ಇವತ್ತವರೆಗೂ ಯಾರು ಸಪೋರ್ಟ್ ಇಲ್ದ ನಾನು ಹೋರಾಟ ಮಾಡಿದ್ದೀನಿ, ಒಬ್ರು ಹೆಲ್ಪ್ ಇಲ್ಲ ನನ್ನ ಲವ್ ಅಲ್ಲಿ. ನಮ್ಮ ಮನೆ ಫ್ಯಾಮಿಲಿ ಎಲ್ಲ ಎಷ್ಟು ಬೈದ್ರು ಗೊತ್ತಾ, ಬೇಡ ಅಂತ. ಬೇಡ, ನಾನು ಟ್ರೂ ಲವ್ ಮಾಡಿದ್ದೇನಪ್ಪ.
ಅದೇ ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರು ಇರೋದು ಅಂತ?
ನಮ್ಮ ಅಪ್ಪ, ನಮ್ಮಮ್ಮ, ನನ್ನ ತಮ್ಮ ಇದ್ದಾನೆ.
ಓಕೆ, ಅವರೆಲ್ಲ ನಿಮ್ಮ ಇಷ್ಟೊಂದು ಗಲಾಟೆ ಎಲ್ಲ ಆಗುತ್ತೆ, ಮತ್ತೆ ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತಾರೆ, ಇದು ನೋಡ್ಬಿಟ್ಟು ಏನ್ ಹೇಳ್ತಾರೆ? ದಿಲೀಪ್ ಬೇಡ ಅಂತೀರಾ?
ಬೇಡ ಅಂತ ಅಂತಾರೆ. ಯಾರಾದ್ರೂ ಮನೆ ಹೇಳೇ ಹೇಳ್ತಾರಲ್ವಾ. ಮುಂಚೆ ಎಲ್ಲ ನಮ್ಮ ಅಮ್ಮ ಹತ್ರ ಎಲ್ಲ ಮಾತಾಡ್ತಿದ್ಲು, ನನ್ನ ಹತ್ರ ಎಲ್ಲ ಮಾತಾಡಿದಾಳೆ ಸಂಜನಾ.
ಹ್ಮ್
ಬೇಕಾದ್ರೆ ರೆಕಾರ್ಡಿಂಗು ಐತೆ, ಕೇಳ್ತೀರಾ?
ಹ್ಮ್
ಹಾಕೊಡ್ತೀನಿ, ಈಗ್ಲೂ ಐತೆ
ಓಕೆ, ಅಂದ್ರೆ ಎಲ್ಲ ಪ್ರೂಫ್ ಸಮೇತ ನೀವು ಡಿಸೈಡ್ ಆಗ್ಬಿಟ್ಟಿದ್ದೀರಾ ಸಂಜನನ ಮದ್ವೆ ಆಗ್ಲೇಬೇಕು ಅಂತ.
ಸರ್. ಪ್ರೂಫ್ ಇಲ್ಲ ಅಂದ್ರೆ ಭಾರಿ ಕಷ್ಟ ಆಗತ್ತೆ. ಹೌದು,
ಓಕೆ, ಇನ್ನೊಂದೇನಪ್ಪ ಅಂತಂದ್ರೆ ಈಗ ಹ್ಮ್
ನಾನಾಗ ನಾನು ಹೋಗಲ್ಲ, ಅವಳಗ್ ಬಂದ್ರೆ ನಾನು ಹಾಕ್ತೀನಿ. ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ ಸರ್.
ಓಕೆ
ಒಬ್ಬ ಒಂದು ಮನ್ಸ ಇಷ್ಟೊಂದು ರಿಸ್ಕ್ ಯಾರು ತಗೊಂಡಿಲ್ಲ. ಎಷ್ಟು ಗಲಾಟೆಗಳು ಮಾಡಿದಾರೆ ಗೊತ್ತಾ? ನಮ್ಮ ಅಮ್ಮನ್ಗೂ ನೋವು ಕೊಟ್ಟೆ ನಾನು, ನಾನು ಲವ್ ಮಾಡಿ.
ಹ್ಮ್
ಆದ್ರೆ ಯಾವತ್ತಿದ್ರು ಅವ್ನ ನೋವು ನಾನು ಕೊಟ್ಟೆ ಕೊಡ್ತೀನಿ. ಸಂಜಾನ ಸಿಗ್ಲಿ ಸಿಗ್ದೋಗ್ಲಿ, ಆ ಸ್ವಾಮಿಗೆ ಒಂದ್ ಗತಿ ಮಾಡೇ ಮಾಡ್ತೀನಿ ನಾನು.
ಓಕೆ, ಕುತ್ಕೊಂಡು ಆದಷ್ಟು ಮಾತಾಡಿ ಮಾತಾಡಿ ಸಾಲ್ವ್ ಮಾಡ್ಕೊಂಡ್ರೆ ಒಳ್ಳೇದಂತ ನಾನು.
ಸರ್, ನಾನ್ ಕೇಳೋ ಮಗ ಅಲ್ಲ.
ಓಕೆ
ಬೇಕಾದ್ರೆ ಅವ್ನ್ ಬರ್ಬೇಕು, ಹೊಟ್ಟೆಸ್ತಿರೋದು ಅವನಿಗೆ, ನನಗಲ್ಲ. ನಾನು ಊಟ ಮಾಡಾಯ್ತು, ಕೈ ತೊಳ್ಕೊಳ್ಳೋದು ಒಂದೇ ಬಾಕಿ.
ಓಕೆ
ಕೈ ತೊಳಸ್ತಾನ, ಬಂದ ಪ್ಲೇಟ್ಗೆ ಅನ್ನ ಹಾಕ್ತಾನ, ಅವ್ನ್ ಡಿಸೈಡ್.
ಓಕೆ, ಅಂದ್ರೆ ನೀವು ಸ್ವಾಮಿ ಕೌಂಟರ್ಗಳು ಕೌಂಟರ್ ಕೊಡ್ತೀರಾ. ಓಕೆ, ಇನ್ನೊಂದು ಯಾವ್ದಾದ್ರು ಡೈಲಾಗ್ ಏನಾದ್ರು ಇದೆಯಾ ನಿಮ್ದು ಫೇಮಸ್ ಆಗಿರೋದು?
ಹೌದು, ಅದೇ ಜಿಂಜರ್ ಟ್ರ್ಯಾಕ್ಟರ್ ಸ್ವಾಮಿ ಅಂತಾನೆ, ಜಿಂಜರ್ ಟ್ರ್ಯಾಕ್ಟರ್ ಸ್ವಾಮಿ ಅಂತ.
ಹೇಳಿ, ಏನದು? ಓಕೆ, ಅದು ಕೂಡ
ಜಿಂಜರ್ ಟ್ರ್ಯಾಕ್ಟರ್ ಸ್ವಾಮಿ ಪಟೀಲಣ್ಣ ಮಗನೇ, ನೀನು ನಾನು ನೋಡೇ ಬಿಡ್ತೀನಿ ಕಣ, ಎದುರುಗಡೆ ಫೇಸ್ ಮಾಡು, ತಾಕತ್ತಿದ್ರೆ ನೀವು ಒಬ್ನೇ ಬಾ, ನಾನ್ ಮುಟ್ಬಿಟ್ಟು ನೀನು ಊರ್ಗ್ ಹೋಗ್ಬಿಟ್ರೆ ಬೆಂಗಳೂರಿಂದ, ಅವಾಗ ನಿನ್ನ ನಿಮ್ಮ ಅಪ್ಪಂಗ್ ಹುಟ್ಟಿದೆ ಅಂತ ಹಾಕ್ತೀನಿ.
ಅದು ಕೂಡ ಫುಲ್. ಓಕೆ ಓಕೆ, ಕೊನೆಯದಾಗಿ ಸಾರಿ ಕೇಳ್ಬೇಕು ಅಂತಂದ್ರೆ ಯಾರಿಗೆ ಕೇಳ್ತೀರಾ?
ಸಾರಿ ಅಂದ್ರೆ ನಾನೇ ಕೇಳ್ಬೇಕು ಸಾರಿ.
ಅಲ್ಲಲ್ಲ, ಲೈಫಲ್ಲಿ ಯಾರಿಗಾದ್ರೂ ಸಾರಿ ಕೇಳ್ಬೇಕು ಅಂತ ಯಾರು ಕೇಳ್ತೀರಾ?
ನಮ್ಮ ಅಪ್ಪ ಅಮ್ಮ ಕೇಳ್ತೀನಿ ಸಾರಿ.
ಯಾಕೆ ಅಂತ?
ಅದೇ ನಾವು ಲವ್ ಮಾಡಿ ತಪ್ಪು ಮಾಡ್ಕೊಂಡೆ, ನಿಮ್ ಮಾತ್ ಕೇಳ್ದಾನೆ,
ಓಕೆ, Thanks ಹೇಳ್ಬೇಕಂದ್ರೆ ಯಾರಿಗೆ ಹೇಳ್ತೀರಾ?
ಅಂತ ಅಷ್ಟೇ. ನಮ್ ಕರ್ನಾಟಕ ಜನತೆಗೆ ಹೇಳ್ತೀನಿ, ಅವರಿಂದನೇ ನಾನು ಇಷ್ಟೊಂದು ಮುಂದುವರೆದಿದ್ದು.
ಹ್ಮ್
ಇಂಟರ್ ಕರ್ನಾಟಕ ಹೋದಾಗ ದಿಲೀಪಣ್ಣ ಅಂತ ಯಾರ ಫಿಲಂ ಆಕ್ಟರ್ಗಿಂತ ಹೆಚ್ಚಾಗಿ ನಾನು ಮಾತಾಡ್ತಾ ಇದ್ದಾರೆ, ಸೆಲ್ಫಿಗಳು ತಾಳ್ತಾ ಇದ್ದಾರೆ. ಅಣ್ಣ ನಮ್ಮ ಮನೆಗ್ ಬನ್ನಿ, ಒಂದಿನ ಇದ್ದೋಗಿ ಅಂತ ಪ್ರತಿ ನನಗೆ ಅಂತ ಇರಲ್ಲ. ಎಷ್ಟು ಜನ ಹೆಣ್ಮಕ್ಳು ಹೋಗ್ತಾ ಫೋಟೋಗಳು ತಾಳ್ತಾ ಇದ್ದಾರೆ ಸೆಲ್ಫಿನ.
ಹ್ಮ್
ಆ ಕೋರ್ಟ್ಗೆ ಹೋದ್ರೆ ಲಾಯರ್ಗಳು ಒಂದ್ ನಲ್ವತ್ತು ಜನ ಲಾಯರ್ಗಳು ಮಾತಾಡ್ಸಿದ್ದಾರೆ ಲೆಕ್ಕ ಹಾಕಿ.
ಹ್ಮ್ ಅಂದ್ರೆ ಯಾವ ತರ ಇದೆ ನಿಮ್ದು ಸ್ಟೋರಿ ಅಂತ ಕೇಳಿದ್ರೆ ಅಥವಾ ಹೇಗೆ?
ಹೌದು, ನಿಮ್ಮ ಟ್ರೂ ಲವ್ ತುಂಬಾ ಚೆನ್ನಾಗೈತಣ್ಣ, ಸಂಜೆನೇ ನಿಮ್ಗೆ ಸಿಗ್ಲಿ, ಸಂಜೆನೇ ನಿಮ್ಮ ಮತ್ಗೆ ನಮ್ಮ ಮತ್ಗೆ ಅಂತ ಇಡೀ ಕರ್ನಾಟಕನೇ ಗೊತ್ತಾಯ್ತು ಸಂಜನಾ ಯಾರು ದಿಲೀಪ್ ಯಾರು ಅಂತ.
ಓಕೆ, ಅಂದ್ರೆ ಈಗ ಒಳ್ಳೆ ಕಮೆಂಟ್ ಬರುತ್ತೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಒಳ್ಳೆ ಕಮೆಂಟ್ ಅವ್ರದ್ದು ಅವ್ರಿಗೂ ಗೊತ್ತಿರುತ್ತಲ್ಲ ಸರ್, ಲವ್ ಎಷ್ಟೋ ಜನ ಲವ್ ಸಿಕ್ಕಿಲ್ಲ ಲವ್ ಮಾಡ್ದವ್ರು.
ಹ್ಮ್
ಈಗ ದಿಲೀಪ್ ಅಣ್ಣ ಲವ್ ಸಕ್ಸಸ್ ಆದ್ರೆ ಟ್ರೂ ಲವ್ ಐತೆ ಅಂತ ಎಷ್ಟೋ ಜನ ಇನ್ನೂ ಇದ್ದಾರೆ ಹೆಲ್ಪ್ ಮಾಡೋರು.
ಓಕೆ, ಹಂಗಾಗಿ
ಆಲ್ಮೋಸ್ಟ್ ಬ್ರೇಕಪ್ ಆಗ್ತಾ ಇರೋದು ಯಾರಿಂದ ಅಂದ್ರೆ ಇಲ್ಲ ಫ್ಯಾಮಿಲಿ ಕಡೆಯಿಂದ ಇರುತ್ತೆ, ಇಲ್ಲಾಂದ್ರೆ ಇನ್ನೊಬ್ರು ಅದರ್ ಕಡೆಯಿಂದ ಪ್ರಾಬ್ಲಮ್ ಆಗುತ್ತೆ. ಟ್ರೂ ಲವ್ ಐತೆ ಮಾಡಿ, ಎದ್ರಲ್ಲೇ ಬೇಡಿ, ಎದ್ರಕೊಂಡು ಎದುರಿಸ್ತಾರೆ ಸರ್. ಯಾವತ್ತಿನ ಮುಂದೆ ನುಗ್ಬೇಕು, ಅದೇನಾಗುತ್ತೆ ಆಗ್ಲಿ, ನಾನು ನುಗ್ಗಿದ್ದೀನಿ, ಯಾರು ಹೆಲ್ಪ್ ಇಲ್ಲ, ನೋಡ್ಕೊಳ್ಳೋಣ ಮುಂದೆ, ಅದೇವ್ ದಾರಿ ತೋರಿಸ್ತಾನೆ ನೋಡ್ಕೊಂಡು ಹೋಗ್ತಾ ಇರ್ಬೇಕು.
ಓಕೆ, ನಿಮ್ಮ ಪ್ರಿಯಪಟ್ಟಣದಲ್ಲಿ ಆ ಜನ ಸಪೋರ್ಟ್ ಹೇಗಿದೆ ಅಂತ?
ಹಾ,
ಯಾಕಂದ್ರೆ ಹ್ಮ್
ತುಂಬಾ ಇದೆ ಸರ್, ತುಂಬಾ ನಮ್ಮ ಇಂದ ಪ್ರಿಯಪಟ್ಟಣದಲ್ಲಿ ಹುಡುಗರೆಲ್ಲ ಜಾಸ್ತಿ, ಹೆಂಗ್ ಹುಡುಗರೇ ಜಾಸ್ತಿ ಚೆನ್ನಾಗಿ ಸಪೋರ್ಟ್ ಐತೆ.
ಓಕೆ,
ಹದಿನೆಂಟು ವರ್ಷ ಆಗ್ಲಿ ಅಣ್ಣ, ನಾವ್ ಬಂದ್ ಎತ್ತಾಕ ಬಂದ್ ನಿನ್ನ ಮದುವೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ.
ಅದೇ ಅದೇ ನನ್ನ ನೆಕ್ಸ್ಟ್ ಕೇಳೋಣ ಅನ್ಕೊಂಡು.
ನನಗೆ ಮೇನ್ ರಾಮನಗರದಲ್ಲಿ ತುಂಬಾ ಹೆಲ್ಪಿಂಗ್ ಐತೆ ಹುಡುಗರು. ರಾಮನಗರ ಮಂಡ್ಯ ತುಂಬಾ ಫೇಮಸ್. ಮೈಸೂರು ಮಂಡ್ಯನ ಲವ್ ಮಾಡ್ತಾರೆ ಸರ್, ಫ್ಯಾಮಿಲಿ ಪ್ರಾಬ್ಲಮ್ ಇರ್ತವೆ, ಮಾಡಿರ್ತಾರೆ. ಟ್ರೂ ಲವ್ ಪಾಪ ಅವ್ರು ಇಷ್ಟಪಟ್ಟೆ ತಾನೇ ಮಾಡೋದು, ಬಲವಂತವಾಗಿ ಯಾರು ಮಾಡಕ್ಕಾಗಲ್ಲ ಸರ್. ಅವ್ರ ಇಷ್ಟದಿಂದ ಅವ್ರು ಮಾಡಿದಾರ ಲವ್, ಯಾಕೆ ಹಾಳು ಮಾಡ್ತೀರಿ?
ಹೌದು.
ಇವತ್ತೇನೋ ಮಾಡ್ಬಿಡ್ತೀರಿ ಇನ್ನೊಬ್ರಿಗೆ, ಆದ್ರೆ ನಾಳೆ ದಿನ ಹುಡುಗಿ ಜೀವನ ಆಡ್ತಾ ಇದ್ರ. ಈಗ ಇವಾಗ ಇವನ್ ಸ್ವಾಮಿ ಹೇಳ್ತಾನೆ, ನಾನ್ ಮಾಡ್ತೀನಿ ಮದ್ವೆನ ಅಂತ ಇನ್ನೊಬ್ಬರಿಗೆ, ಆದ್ರೆ ನಾನು ಆಗ್ಬೋದು ಇನ್ನೊಂದ್ ಹುಡುಗಿ ಮದ್ವೆಯ, ಆದ್ರೆ ಆ ಹುಡುಗಿ ಇನ್ನೊಬ್ರು ಮದ್ವೆ ಆಗಿ ಅವ್ರ ಜೀವನ ಇರಕ್ಕಾಗತ್ತಾ, ಜೀವನ ಮಾಡಕ್ಕಾಗತ್ತಾ ಲೈಫ್ ಲಾಂಗು? ಕೇಳಿದ್ರೆ ರೋಡಲ್ಲಿ ಹೋಗ್ತಾ ಇದ್ರೆ ದಿಲೀಪ ನನ್ ಲವರ್ ಅಲ್ವಾ ಅಂತಾರೆ ಅಂತಾರೆ ಜನ.
ಓಕೆ, ನೀವು ಅದನ್ನು ಕೂಡ ಹೇಳಿದ್ರೆ ಅವ್ರು ಆಗಿಲ್ಲ ಅಂದ್ರೆ ನಾನು ಬೇರೆ ಮದ್ವೆ ಆಗ್ತೀನಿ ಅಂತ. ಅವಾಗೂ ಕೂಡ ನಿಮ್ಗೆ ಜನ ಕೇಳ್ಬೋದಲ್ಲ, ಇವರು ಸಂಜನಾ ಲವರ್ ದಿಲೀಪ್ ಹೋಗ್ತಿದ್ದಾನೆ ಅಂತ ಹೇಳಿ ಕೇಳ್ಬೋದಲ್ಲ?
ಹೌದು, ಕೇಳ್ತಾರೆ ಕೇಳ್ತಾರೆ ಸರ್. ಫಸ್ಟ್ ಅವಳಿಗೆ ಚಾನ್ಸ್ ಕೊಡ್ತೇನೆ, ಅವಳು ಇಲ್ವಾ, ಅವಳು ಬೇಡ ಅಂತ ಇನ್ನೊಂದ್ ಹುಡುಗಿ ಚಾನ್ಸ್ ಕೊಡ್ತೇನೆ.
ಹ್ಮ್
ಯಾಕೆ ಲೈಫ್ ಹಾಳು ಮಾಡ್ಕೋಬೇಕು?
ಓಕೆ, ಇಷ್ಟ
ಇನ್ನೊಂದೊಂದ್ ಬಡವ್ರಿಗೆ ಜೀವನ ಕೊಡೋಣ. ಕೋಟಿಗಿರೋರು ಬೇಡ, ಒಂದು ಬಡವರು ಹೊಟ್ಟೆ ಹಸ್ತಿರೋ ಊಟ ಹಾಕ್ಬೇಕು. ಹೊಟ್ಟೆ ತುಂಬಿರೋ ಊಟ ಹಾಕಿದ್ರೆ ಏನಂತಾರೆ ಹೇಳಿ? ಅರ್ಧ ತಿಂತಾರೆ, ಅರ್ಧ ಎಸಿತಾರೆ.
ಅಂದ್ರೆ ನೀವು ಹೇಳಿದ್ರಿ ತುಂಬಾ ಜನ ಪ್ರಪೋಸ್ ಎಲ್ಲ ಬರ್ತಿದೆ, ಆ, ತುಂಬಾ ಜನ ಅಮ್ಮಂದ್ರೆಲ್ಲ ನಮ್ಮ ಮಗಳು ಮದ್ವೆ ಆಗು ಅಂತ ಹೇಳಿದ್ದಾರೆ.
ಹೌದು ಹೌದು ಹೌದು
ಅವ್ರಿಗೆಲ್ಲ ಏನ್ ಹೇಳಿದ್ರ ನೀವು?
ಅವ್ರಿಗೆಲ್ಲ ಹೇಳ್ತೀನಿ ಅಂದ್ರೆ ಸ್ವಲ್ಪ ಫಸ್ಟ್ ಚಾನ್ಸ್ ಸಂಜಾನ ಕೊಡ್ತೇನೆ.
ಓಕೆ, ಇಲ್ಲ ಅಂದ್ರೆ
ಅವಳು ಇಲ್ಲ ಅಂದ್ರೆ ನೀವ್ ಹೇಳಿದ್ಕೆ ನಾನು ಶರಣ ಆಗ್ತೀನಿ.
ಓಕೆ
ನೀವು ಇಷ್ಟು ಜನ ಪ್ರಪೋಸ್ ಮಾಡಿದ್ರಲ್ಲ, ಅಷ್ಟು ಕೇಳಿದ್ರಲ್ಲ ಅವ್ರ ಮನೆ ಫ್ಯಾಮಿಲಿ ಎಲ್ಲ, ನೀವ್ ಹೆಂಗ್ ಹೇಳ್ತೀರ ಕೇಳ್ತೇನೆ ನಾನು. ಆ ಹುಡುಗಿ ಚಾನ್ಸ್ ಕೊಡ್ತೇನೆ.
ಓಕೆ ಫಸ್ಟ್ ಚಾನ್ಸ್ ಸಂಜನಾಗಿದೆ. ಸಂಜನಾ ಏನಾದ್ರು ಆಗಿಲ್ಲ ಅಂದ್ರೆ instagram ಅಲ್ಲಿ ಯಾರ್ಯಾರೆಲ್ಲ ಪ್ರಪೋಸ್ ಮಾಡಿದ್ರ ದಿಲೀಪ್ ಅವರು ವೇಟ್ ಮಾಡ್ತಿದ್ದಾರೆ.
ಬಿಟ್ರೆ ನೆಕ್ಸ್ಟ್ ಬೇರೆ.
ಆ ಇನ್ ಸ್ವಲ್ಪ ದಿವಸ ವೇಟ್ ಮಾಡಿ ನಿಮ್ ಖಂಡಿತ ರಿಪ್ಲೈ ಬರ್ತಂತ ನಾನು ಅನ್ಕೊಂಡಿದ್ದೆ.
ಹೌದು ಕೊಡ್ತೇನೆ. ನಾನು ಇಷ್ಟು ದಿನ ವಿಡಿಯೋ ಮಾಡಿದ್ದಿಲ್ಲ, ಏನಕ್ಕೆ ಸುಮ್ನೆ ಬೇಡ ಅಂದ್ರು ನಮ್ಮ ಮನೆ ಫ್ಯಾಮಿಲಿ ಎದ್ರುಕೊಂಡು ವಿಡಿಯೋ ಮಾಡ್ತಾ ಇಲ್ಲ ಸರ್. ಈಗಲೂ ಮಾಡಿದ್ದೀನಲ್ಲ, ಯಾಕೆ ಎದ್ರಬೇಕು? ತಪ್ಪು ಮಾಡ್ದಿರೋರು ಯಾರ ಮನೆ ಫ್ಯಾಮಿಲಿ ಅದನ್ನ ಕೇಳಿ ಫಸ್ಟು, ಆಮೇಲೆ ನಾನು ಕೇಳ್ತೀನಿ. ಅವತ್ತೇನ್ ಮಾಡ್ತಿದ್ರಿ ನೀವು ಮನೆ ಒಳಗಡೆ? ಅವತ್ತು ಮಡಿಕೋಬೇಕಾಯ್ತು ಬಿಗಿಯಾಗಿ. ಇವಾಗ ಮಡಗಿದ್ರ ಅವತ್ತೇ ಮಡಿಕೊಂಡಿದ್ರೆ ಇಷ್ಟ ಯಾಕೆ ಮುಂದುವರ್ತಿದ್ದ ನಾವು?
ಓಕೆ, ಈಗ ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಆ ಸಂಜನಾ ಅವರು ಚಿಕ್ಕಪ್ಪ ಅಡ್ಡ ಬಂದ್ರು ಅಂತ ಹೇಳ್ತಿದ್ರು.
ಹೌದು,
ಅವರು ಅಪ್ಪ ಅಮ್ಮಗೆ ನೀವು ಓಕೆ ಇತ್ತಾ?
ಓಕೆ ಇತ್ತು ಸರ್. ತುಂಬಾ ಒಳ್ಳೆಯವರು ಅವರಪ್ಪ. ಇವತ್ತವರೆಗೂ ನನ್ನ ಹತ್ರ ಗಲಾಟೆ ಮಾಡಿಲ್ಲ, ಒಂದು ಬೈದಿಲ್ಲ. ಅವ್ರು ಏನ ಅನ್ಕೋಬಹುದು ನನ್ ಬಗ್ಗೆ. ಅವ್ರ ಅಪ್ಪಂಗೆ ನಾನು ತುಂಬಾ ಮರ್ಯಾದೆ ಕೊಡ್ತೇನೆ.
ಅದೇ ಮೋಸ್ಟ್ಲಿ ನನ್ನ ಪ್ರಕಾರ ಏನ್ ಅನ್ಸುತ್ತಪ್ಪ ಅಂದ್ರೆ ಸ್ವಾಮಿ ಅವ್ರಿಗೆ ಯಾಕೆ ಕೋಪ ಬಂತು ಅಂದ್ರೆ ಸ್ಕೂಲ್ ಟೈಮಲ್ಲೇ ಲವ್ ಮಾಡಿದ್ರೆ ಅದು ಒಂದು ಕೋಪ ಇತ್ತು ಅನ್ಸುತ್ತೆ ಅಷ್ಟೇ. ಅದು ಬಿಟ್ರೆ ಇಲ್ಲ ಅಂತ ನಾನು
ಸ್ಕೂಲ್ ಸ್ಕೂಲ್ ಅಲ್ಲ, ಸ್ಕೂಲ್ ಆಲ್ರೆಡಿ ಮುಗ್ದಿತ್ತು sir. S L C complete ಆಗಿತ್ತು. ಇನ್ ನೆಕ್ಸ್ಟ್ ಇಯರ್ ಕಾಲೇಜ್ ಹೋಗ್ಬೇಕಾಯ್ತು.
ಓಕೆ
ಅವಳು ಸ್ವಾಮಿಯ ತಂಗಿನೇ ತಾನೇ ಮಾಡಿರೋದು. ನಮ್ ಲವ್ ಸ್ಟೋರಿ ಇಷ್ಟ ಮೇನ್ ಪಿಲ್ಲರ್ ಅವಳು ಸಾಕಮ್ಮ, main main pillar
ಓಕೆ ಓಕೆ ಅವರೇ main pillar. But ಅವರೇ ಇವಾಗ ಏನಪ್ಪ ಹೇಳ್ತಿದಾರೆ ಅಂತಂದ್ರೆ ಇಲ್ಲ ಎಲ್ಲ ಫೇಕ್ ಫೋಟೋಸ್ ಫೇಕ್ ವಿಡಿಯೋಸ್ ಎಲ್ಲ ಅಂತ ಹೇಳ್ತಿದ್ರು.
sir. ಫೇಕ್ ಅನ್ಬೋದು, ಫೋಟೋಗಳು ಫೇಕಾ, ಮಾತಾಡಿರೋ ರೆಕಾರ್ಡಿಂಗ್ ಫೇಕಾ?
ಹ್ಮ್
ಈಗ ನಾನ್ ಹೇಳ್ಕೊಟ್ಟು ಮಾತಾಡ್ಸಕ್ಕಾಗತ್ತ ಅವ್ರಿಗೆ? ನೋಡಿ ಹಾಕಿದ್ದೀನಲ್ಲ, ಪ್ರತಿಯೊಂದು ಹಾಕಿದ್ದೀನಲ್ಲ.
ಓಕೆ,
ಈ ಸಂಜನಾ ಎಲ್ಲಾರು ಹೋಯ್ತಾ ಇದ್ರೆ, ಅವನೇ ಎಲ್ಲಾರು ಹೋಗ್ತಾ ಇದ್ರೆ ನನ್ನ ಫೋಟೋ ಹೊಡೆದು ಕಳ್ಸ್ಕೊಡ್ತಾರೆ ನನ್ನ ಅಭಿಮಾನಿಗಳು.
ಅದೇ ನೀವು ಹೇಳಿದ ಸ್ವಾಮಿ ಅವರು ಫುಲ್ ನಿಮ್ಮಿಂದ ಫೇಮಸ್ ಆಗಿದ್ದ ಅಥವಾ ನೀವು ಅವರಿಂದ ಫೇಮಸ್ ಆಗಿದ್ದ ಅಂತ?
ನನ್ನಿಂದ ಸರ್ ಅವ್ನ್ ಫೇಮಸ್ ಆಯ್ತಾರಲ್ಲ, ಅವನಿಂದ ನಾನಲ್ಲ.
ಹ್ಮ್ ಓಕೆ ಓಕೆ thank you. ಕೊನೆಯದಾಗಿ ಆ, ನಿಮ್ಮ ಏನ್ ಹೇಳಕ್ ಇಷ್ಟಪಡ್ತೀರಾ ಟ್ರೂ ಲವ್ ಬಗ್ಗೆ ಆ ಥರ ಎಲ್ಲ?
ಏನ್ ಹೇಳೋದೆ ಅಂದ್ರೆ, ಟ್ರೂ ಲವ್ ಏನ, ತುಂಬಾ ಜನ ಹುಡುಗರು ಹುಡುಗಿರು ಲವ್ ಮಾಡ್ತಾ ಇದ್ರಿ. ನಿಮ್ ಪ್ರೇಮಿಗಳು ಯಾವತ್ತೂ ಒಂದಾಗೆ ಇರಿ.
ಹ್ಮ್
ನಿಮ್ ಸ ಜನಗಳು ಸಪೋರ್ಟ್ ಐತೆ, ಯಾವತ್ತೂ ಹೆದರಬೇಡಿ. ಟ್ರೂ ಲವ್ ಐತೆ, ಯಾವತ್ತೂ ಅವ್ರ ಲವ್ ಲವ್ ಲವ್ಗಳು ಉಳಿಸ್ಕೊಳ್ಳಿ, ಮೋಸ ಮಾಡ್ಬೇಡಿ ಹುಡುಗಂಗೆ ಅಲ್ಲಿ ಹುಡುಗಿಗೆ ಅಲ್ಲಿ. ತುಂಬಾ ಜನ ಇವಾಗ ಎಂಜಾಯ್ ಮಾಡ್ಕೊಂಡ್ ಬಿಡೋದು ಜಾಸ್ತಿ ಸರ್. ನಾವು ಎಂಜಾಯ್ ಮಾಡ್ಕೊಂಡ್ ಬಿಡ್ಬೋದಾಗಿತ್ತು, ಬೇಡ. ಆ ಹುಡುಗಿ ಜೀವನ ಹಾಳು ಮಾಡ್ಬಾರ್ದು ಯಾವತ್ತು. ನಾಳೆ ದಿನ ನಮ್ಗೆ ನೋವಾಗತ್ತೆ.
ಓಕೆ, Okay, thank you so much ಇಲ್ಲಿ ಇಷ್ಟೊತ್ತು ನಮ್ಮ ಜೊತೆಗೆ ನಿಮ್ಮ ಒಂದೆರಡು ಲವ್ ಸ್ಟೋರಿನ ಹಂಚ್ಕೊಂಡಿದ್ದಕ್ಕೆ. ಓಕೆ.
ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ಮ ಇಂಟರ್ ಕರ್ನಾಟಕಕ್ಕೆ ಕೈ ಮುಗಿದು ಕೇಳ್ಕೊಳ್ತೀನಿ ಅವ್ರನ್ನ, ಜನತೆಗೆ.
ಹ್ಮ್.
ಅವರಿಂದನೇ ನಾನು ಬಂದಿರೋದು. ನಾನು ಕರ್ನಾಟಕ ಜನ ಜನ ಅಂತಿದ್ನಲ್ಲ ವಿಡಿಯೋ ಪ್ರತಿಯೊಂದು ವಿಡಿಯೋದಲ್ಲಿ, ಅದರಿಂದ ನಾನು ಜಾಸ್ತಿ.
ಓಕೆ, ಒಂದ್ ನಿಮಿಷ, ಒಂದ್ ನಿಮಿಷ. ಓಕೆ, ಈ ನಿಮ್ಮ ಫಾಲೋವರ್ಸ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಟ್ರೂ ಲವ್ಗೆ ತುಂಬಾ ಸಪೋರ್ಟ್ ಮಾಡಿದ್ರಿ, ತುಂಬಾ thank you. ಹೀಗೆ ನಿಮ್ದ ಸಪೋರ್ಟ್ ನನ್ಗಿರ್ಲಿ. ಇವ್ರು ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಇವ್ರ ಐಡಿನ ಅಮಿತ್ ಅಡ್ಡ ಅಂತ ಯೂಟ್ಯೂಬ್ ಚಾನಲ್ ಎಲ್ಲ ಐತೆ.
Okay, thank you so much.
Okay.
ನಿಮಗೆ ಏನ್ ಅನ್ಸಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಯಾರ್ದು ಇಂಟರ್ವ್ಯೂ ಮಾಡ್ಬೇಕು ಅಂತ ಮೂರ್ ಜನದ ಹೆಸರನ್ನ ಕಮೆಂಟ್ ಮಾಡಿ. Thank you so much.